ನಮಸ್ಕಾರ, ನಾನು ವೆಂಕಟೇಶ್ ಬೆಂಡೆ. Mangalore Samachar ವಾಹಿನಿಯ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮನದಾಳದ ಮಾತಿಗಾಗಿ ಕರಕುಶಲ ಕರ್ಮಿಗಳಾದ ಶ್ರೀಯುತ ಸುಧಾಕರ ಡೋಂಗ್ರೆ ಇವರನ್ನು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಸರ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ವೀಕ್ಷಕರಿಗಾಗಿ ನಿಮ್ಮ ಕರಕುಶಲ ಕಲೆಯ ಬಗ್ಗೆ ಮತ್ತು ನಿಮಗೆ ಸಿಕ್ಕಿರುವ ಪ್ರಶಸ್ತಿಗಳ ಬಗ್ಗೆ, ದೊಡ್ಡ ದೊಡ್ಡ ಕೆಲಸಗಳನ್ನು ನೀವು ತಾವು ಮಾಡಿದ್ದೀರಿ, ಇದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಹಂಚಿಕೊಳ್ಬೇಕಾಗಿ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಪ್ರಪ್ರಥಮವಾಗಿ ತಾವು ಹುಟ್ಟಿದ್ದು, ಬೆಳೆದ ಪರಿಸರ ಇತ್ಯಾದಿಗಳ ಬಗ್ಗೆ ಸ್ವಲ್ಪ ವೀಕ್ಷಕರಿಗೆ ತಿಳಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ನಾನು ಸುಧಾಕರ್ ಡೋಂಗ್ರೆ, ಮಾಳ ಗ್ರಾಮ ನಂದು ಹುಟ್ಟೂರು. ನನ್ನ ತಂದೆಯವರು ಪದ್ಮನಾಭ ಡೋಂಗ್ರೆ ಅಂತೇಳಿ, ನನ್ನ ತಾಯಿ ಪ್ರಮೀಳಾ ಡೋಂಗ್ರೆ, ಹಾಗೆ ನನಗೆ ಒಬ್ಬ ತಮ್ಮ ಸತೀಶ್ ಡೋಂಗ್ರೆ ಅಂತ ಇದ್ದಾನೆ, ನನ್ನ ತಂಗಿ ಕವಿತಾ ಅಂತೇಳಿ. ಹೀಗೆ ನಾವು ನಮ್ಮದು ಒಂದು ಸಣ್ಣ ಕುಟುಂಬ. ನಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸ ಎಲ್ಲ ಮಾಳ ಶ್ರೀ ಗುರುಕುಲ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯಿತು. ಸ್ಕೂಲಿಗೆ ನಮ್ಮ ಮನೆಯಲ್ಲಿ ಭಾರಿ ಬಡತನ ಎಲ್ಲ ಇತ್ತು ಆಗ. ಹಾಗಾಗಿ ನಾವು ನಮ್ಮನ್ನು ಮಂಗಳೂರು ರಾಮಕೃಷ್ಣ ಆಶ್ರಮಕ್ಕೆ ಸೇರಿಸಿದರು. ಅಲ್ಲಿಂದ ಹೈಸ್ಕೂಲು ಕಾಸಿ ಹೈಸ್ಕೂಲ್, ಅದರ ನಂತರ ಕಾಲೇಜಿಗೆ ಹೋಗಲಿಕ್ಕೆ ಫಸ್ಟ್ ಇದು ಭುವನೇಂದ್ರ ಕಾಲೇಜಿಗೆ
ಹ್ಞೂ
ಸೇರಿದ್ವಿ.
ಹ್ಞೂ
ಭುವನೇಂದ್ರ ಕಾಲೇಜಲ್ಲಿ ಫಸ್ಟ್ PUC ಮನೆಯಿಂದ ಹೋಗಿ ಬರ್ತಿದ್ವಿ. ನಮಗೊಂದು ಕಾಲೇಜಿಗೆ 20 ಕಿಲೋಮೀಟ್ರ್ ದೂರ ಆಗ್ತದೆ ಇಲ್ಲಿಂದ. ಅದರ ನಂತರ
ನಿಮಗೆ ಹೋಗಿ ಬರಲಿಕ್ಕೆಲ್ಲ ಆಗ ವ್ಯವಸ್ಥೆ ಎಂಥದ್ದಿತ್ತು ಮನೆಯಿಂದ?
ಬಸ್ಸಲ್ಲಿ ಹೋಗ್ತಿದ್ವಿ, ಬಸ್ಸಲ್ಲಿ ಹೋಗಿ ಬಸ್ಸಲ್ಲಿ ಬರ್ತಿದ್ದದ್ದು.
ಹಾಂ ಹಾಂ
ಸೆಕೆಂಡ್ PUCಗೆ ಆಗುವಾಗ ಏನಾಯ್ತಂದರೆ, ನಮ್ಮ ದೂರದ ಸಂಬಂಧದವರೊಬ್ಬರು ಪ್ರಭಾಕರ್ ಚಿಪ್ಲುಣ್ಕರ್ ಅಂತ ಹೇಳಿದರು, ಅವರು ತೀರಿ ಹೋದರು.
ಹಾಂ ಹಾಂ ಹಾಂ
ಹಾಗಾಗಿ ಅವರ ಹೆಂಡತಿ ಮಾತ್ರ ಅವರ ಮನೆಯಲ್ಲಿ.
ಮನೆಯಲ್ಲಿ ಉಳ್ಕೊಳ್ಳೋಕೆ ಎಲ್ಲ. ಹೌದು.
ಹೌದು ಹೌದು. ಹಾಗೆ ಅವರೊಂದು ಹೀಗೆ ನಮ್ಮ ತಂದೆಯವರ ಹತ್ರ ಕೇಳಿದರು, ಅವರ ಮಕ್ಕಳೆಲ್ಲ ಬಂದು ಕೇಳಿದರು.
ಹಾಂ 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 ಹಾಂ
ಕೇಳಿದಾಗ ತಂದೆಯವರು ಆಗ್ಬೋದು ಹೇಳಿದರು.
ಹ್ಞೂ ಹ್ಞೂ
ಹಾಗೆ ಆಗ ಎಲ್ಲ ಹೇಗೆ ಇದ್ರೆ ಅಂದರೆ, ಹಿರಿಯರು ಹೇಗೆ ಹೇಳ್ತಾರೋ ಹಾಗೆ ನಾವು ಮಾಡ್ತಾ ಹೋಗುದು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ನಿರ್ಧಾರ ಹಾಗೆ ಇತ್ತು.
ಹೌದು ಹೌದು, ಹಿರಿಯರ ನಿರ್ಧಾರ, ಹೌದು.
ಹೌದು, ಹಿರಿಯರ ನಿರ್ಧಾರ. ಎಸ್.
ಹಾಗೆ ಮತ್ತೆ ಒಂದು ವರ್ಷ ಅಲ್ಲಿ ಬೆಳಿಗ್ಗೆ ದೇವರದ್ದು ಪೂಜೆ ಎಲ್ಲ ಮಾಡಿ ಮತ್ತೆ ಹೋಗುದು ಇದ್ದದ್ದು.
ಹಾಂ ಹಾಂ ಹಾಂ
ಹಾಗೆ ಹಾಗೆ ಸೆಕೆಂಡ್ PUC ಆಯಿತು.
ಹಾಂ
ಸೆಕೆಂಡ್ PUC ನಂತರ ನಮ್ಮ ಅಜ್ಜನವರು ಇದು ಬೆಳ್ಳಿದ್ದು ಕೆಲಸ ಎಲ್ಲ ಮಾಡ್ತಿದ್ರು.
ಹಾಂ ರಾಷ್ಟ್ರ ಪ್ರಶಸ್ತಿ ವಿಜೇತರು, ದೊಡ್ಡ ಹೆಸರುವಾಸಿಯಾದ, ಹಾಂ, ಚಿತ್ಪಾವನರಲ್ಲಿ ಹೆಸರುವಾಸಿಯಾದ ಕಲಾವಿದರು.
ಮತ್ತು ರಾಷ್ಟ್ರ ಪ್ರಶಸ್ತಿ ಎಲ್ಲ, ಹೌದು, ವಿಜೇತರವರು, ಹೆಸರುವಾಸಿ ಕಲಾವಿದರು, ಹೌದು.
ಎಸ್.
ಅವರಿಗೆ ಈ ಕೆಲಸಗಳಿಗೆಲ್ಲ ಒಪ್ಪ ಹಾಕುವ ಕೆಲಸವನ್ನೆಲ್ಲ ನಮ್ಮ ಅಮ್ಮ ಅವರು ಮಾಡ್ತಿದ್ರು.
ಹಾಂ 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 ಹಾಂ
ಮನೆಗೆ ತಂದು ಕೊಡ್ತಿದ್ರು.
ಗೊತ್ತಾಯಿತು, ಅವರ ಜೀನ್ ಅವರಲ್ಲಿಯೂ ಬಂದಿದೆ, ಅವರು ಮಾಡ್ತಾ ಇದ್ರು ಆ ಕೆಲಸಗಳನ್ನು.
ಹೌದು. ಆಗ ನಾವು ಪ್ರೈಮರಿಯಲ್ಲಿ ಎಲ್ಲ ಇರುವಾಗ ಅಮ್ಮನಿಗೆ ಒಪ್ಪಕ್ಕೆ ಅಂತ ಹೇಳಿ ತಂದು ಕೊಡೋದು, ನಾವು ಕೂಡ ಮತ್ತೆ ಸ್ವಲ್ಪ ಒಪ್ಪ ಹಾಕುದು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು, ಇಂಟ್ರೆಸ್ಟ್ ಅದು ಗೊತ್ತಾಯ್ತು, ಏನು ಮಾಡಬೇಕಂತೇಳಿ.
ಹೌದು, ಹಾಗೆಲ್ಲ ನಮಗೆ ಒಂದು ಹೌದು ಇಂಟ್ರೆಸ್ಟ್.
ಹೌದು.
ಹೌದೌದು, ಹಾಗೆಲ್ಲ ನಾವು ಆಗ ಸ್ವಲ್ಪ ಎಲ್ಲ ಒಪ್ಪ ಎಲ್ಲ ಹಾಕ್ತಿದ್ವಿ.
ಹಾಂ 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 ಹಾಂ,
ಹೌದು, ಹಾಗೆ ಸ್ವಲ್ಪ ನೋಡಿ ಕೂಡ ಗೊತ್ತಿತ್ತು ನಮಗೆ.
ಗೊತ್ತಾಯ್ತು. ಆಗ ಆಟದೊಂದಿಗೆ ಇದು ಕೂಡ ನೀವು ಆಟೋಮೆಟಿಕ್ ಬಂದಿತ್ತು.
ಅದರ ನಂತರ ಬಂದಿತ್ತು. ಹೌದು ಹೌದು, ಹಾಗೆಲ್ಲ ನಮಗೆ ಬೈತಿದ್ರು ಒಮ್ಮೊಮ್ಮೆ.
ಹೌದು, ಗೊತ್ತಾಯ್ತು. ಹೌದು, ಬೈಯುವುದೇ ಇಲ್ಲೇ ಆಗಲಿಕ್ಕಿಲ್ಲ ಅಂತೇಳಿ.
ಹೌದು <laughs>
ಆದರೆ ಅದು ನಿಮಗೆ ಇವತ್ತು ಇದಾಯಿತು, ಬುನಾದಿ ಆಯಿತು.
ಹೌದು. ಅದರ ನಂತರ 5 ವರ್ಷ ನಾವು ಅಲ್ಲಿ ಅವರ ಒಟ್ಟಿಗೆ, ಅಂದರೆ ನಾವು ಕಲಿಸುವುದು ಕಲಿಯುವುದು ಅಂತೇಳಿ ಇಲ್ಲ, ಅವರೊಟ್ಟಿಗೆ ಇದ್ದು ಕೆಲಸವನ್ನು ಕಲಿಯುವುದು ನಾವು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಕೆಲಸ ಮಾಡೋದು, ಯಾವ ಕೆಲಸ ಉಂಟು ಅದನ್ನು ಮಾಡ್ತಾ ಮಾಡ್ತಾ ಇರೋದು, ಪ್ರಾಕ್ಟಿಕಲ್ ಆಗಿ ನಾಲೆಜ್ ತೊಗೊಂಡಿದ್ದು ಒಳ್ಳೆಯದು.
ಹೌದು, ಕೆಲಸ ಮಾಡ್ತಾ ಕಲಿಯುವುದು. ಹೌದು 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 ಹೌದು. ಹಾಗೆ 5 ವರ್ಷ ಅಲ್ಲಿ ಹೋಗಿದ್ದೇನೆ.
ಹಾಂ ಹಾಂ
ಅದರ ನಂತರ ನಾನು ಸ್ವತಂತ್ರವಾಗಿ ನಮ್ಮ ಮನೆಯಲ್ಲಿ ಒಂದು ಸಣ್ಣ ಮಟ್ಟಿನಲ್ಲಿ ಶುರು ಮಾಡಿದ್ದೆ.
ಹಾಂ, ನಿಮ್ಮದೇ ಕೆಲಸ ಆಗಿ ಆರಂಭ ಮಾಡಿದ್ರಿ.
ಹೌದು,
ಆರಂಭದ ದಿನಗಳಲ್ಲಿ ನಿಮಗೆ, ಈಗ ನೀವು ಅಲ್ಲಿ ಇರುವಾಗ ಯಾವ ಯಾವ ಕೆಲಸಗಳನ್ನೆಲ್ಲ ಕಲ್ತಿದ್ರಿ? ಅಲ್ಲಿ ಅವರ ಮನೆಯಲ್ಲಿ ಇರುವಾಗ 5 ವರ್ಷ ಬೆಳ್ಳಿ, ಚಿನ್ನ, ಆಮೇಲೆ ಹಿತ್ತಾಳೆ, ಇದಕ್ಕೆಲ್ಲ ಗುದ್ದುವಂಥದ್ದು, ಅಚ್ಚು ತೆಗೆಯುವಂಥದ್ದು.
ಕೆಲಸ ಅಂದರೆ ಎಲ್ಲ ಎಲ್ಲ ಕೆಲಸ. ಹೌದು, ಬೆಳ್ಳಿ ಚಿನ್ನದು ಎಲ್ಲ ಕೆಲಸ ಸಾಮಾನ್ಯ. ಹೌದು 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 ಹೌದು.
ಹಾಂ, ಅಂದರೆ ನೀವು 5 ವರ್ಷ ಅಲ್ಲಿ ಪರಿಪೂರ್ಣ ಶಿಕ್ಷಣವನ್ನು ಪಡೆದಿದ್ರಿ.
ಅಚ್ಚು ಬೆಸಿಗೆಗಳನ್ನು ಮಾಡೋದು, ಫಿಟ್ಟಿಂಗ್ ಮಾಡೋದು. ಹಾಂ, ಒಂದು ಹೌದು
ಬೆಳ್ಳಿಯ ಕೆಲಸ ಎಂಥದ್ದು, ಹೇಗೆ ಮಾಡ್ಬೋದು, ಆ ಅಚ್ಚುಗಳನ್ನು ತೆಗೆಯುವುದು, ಎಲ್ಲ ವಿಷಯಗಳನ್ನು ನೀವು ಆಗಲೇ ಕಲ್ತಿದ್ರಿ.
ಹೌದು ಹೌದು, ಅಂದರೆ ಹೌದೌದು ಹೌದು ಹೌದು, ಅಂದರೆ ಕಲ್ತು ಮುಗಿಯುವುದು ಅಂತೇಳಿ ಇಲ್ಲ, ಆದರೂ ಒಂದು ಹೌದು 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 ಒಂದು ಹಂತ
ದೇವಸ್ಥಾನಗಳಿಗೆ ಹೋಗುವುದು ಇತ್ಯಾದಿ. ಹಾಂ ಹಾಂ ಹಾಂ, ಅಲ್ಲ ಅದಿಲ್ಲ, ಪ್ರಾಕ್ಟಿಕಲಲ್ಲಿ ಒಂದು ಹಂತ ಮುಗಿಸಿದ್ರಿ. ಆಮೇಲೆ ಮುಂದೆ ನೀವು ಸ್ವಂತ ಉದ್ಯಮ ಮಾಡಬೇಕಂದ್ರೆ, ಈಗ ತುಂಬ ಜನ ಮಾಡ್ತಾರೆ, ಯಾವಾಗಲೂ ಅವರ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವ್ರ ಸಂಬಳ ಸಿಗ್ತದೆ, ಖರ್ಚು ಮಾಡ್ತಾರೆ, ಹೀಗೆ ಇರ್ತದೆ. ಆದರೆ ನಿಮಗೆ ಸ್ವಂತ ಈ ಉದ್ಯಮವನ್ನು ಆರಂಭ ಮಾಡಬೇಕನ್ನುವಂಥ ಅದು ಹೇಗೆ ಚಿಂತನೆ ಮೂಡಿತು?
ಗೊತ್ತಿಲ್ಲ, ಅದು ಏನೋ ದೈವ ಪ್ರೇರಣೆ ಇರ್ಬೋದು ನನ್ನ ಅಂದಾಜಲ್ಲಿ.
ಹಾಂ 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 ಹಾಂ, ಇರಲಿ.
ನನಗೆ ಅದು ಹೌದು, ಒಬ್ಬರ ಅಡಿಯಲ್ಲಿ ಕೆಲಸ ಮಾಡೋದಂದರೆ ಅಷ್ಟು ಒಂದು ಇಲ್ಲ, ಅದಕ್ಕಿಂತ ಸ್ವತಂತ್ರವಾಗಿ ಮಾಡಿದರೆ ಅದಕ್ಕೆ ಇನ್ಕಮ್ ದೃಷ್ಟಿ ಅಂತೇಳಿ ಅಲ್ಲ, ಆದರೆ ನಮಗೊಂದು ನಮ್ಮ ಹೌದು ಹೌದು ಹಾಗಾಗಿ ಶುರು ಮಾಡಿದ್ದೆ.
ಹಾಂ ಹಾಂ ಹಾಂ, ಅಲ್ಲ ಅಲ್ಲ, ಎಲ್ಲದರಲ್ಲೂ ಸ್ವಾಭಿಮಾನ. ಹೌದು ಹೌದು. ಹಾಂ ಹಾಂ ಹಾಂ, ನೀವು
ಅದರಲ್ಲಿ ಏನು ಭಾರಿ ಎಣಿಸಿಕೊಂಡು ಅಥವಾ ಹೀಗೆ ಆಗ್ತದೆ ಹಾಗೆ ಆಗ್ತದೆ ಅಂತೇಳಿ ಎಲ್ಲ ಕಲ್ಪನೆಗಳನ್ನೆಲ್ಲ ಇಟ್ಟುಕೊಂಡಲ್ಲ, ಅಂತೂ ಸ್ವತಂತ್ರವಾಗಿ ಒಂದು ಮಾಡಬೇಕು ಅನ್ನುವ ಒಂದು ಉದ್ದೇಶದಿಂದ ಶುರು ಮಾಡಿದ್ದೆ ಅಷ್ಟೇ.
ಗೊತ್ತಾಯ್ತು, ಆರಂಭ ಮಾಡಿದ್ರಿ. ಸರಿ ಸರಿ. ಆರಂಭದ ದಿನಗಳಲ್ಲಿ ನೀವು ಆ ಉದ್ಯಮವನ್ನು ಎಲ್ಲಿ ಮಾಡಿದ್ರ? ಅಂಗಡಿ ಏನಾದರೂ ಮಾಡಿದ್ರೆ, ಇಲ್ಲ ಮನೆಯಲ್ಲೇ ಮಾಡಿದ್ರ?
ಇಲ್ಲ, ಮನೆಯಲ್ಲಿ ಹೌದು, ಮನೆಯಲ್ಲಿ ಒಂದು
ಸ್ವಂತ. ಹಾಂ, ಜೀವನದ ಒಟ್ಟಿಗೆ ಇದನ್ನು ಆರಂಭ ಮಾಡಿದ್ರಿ, ಒಳ್ಳೆಯದು.
ಹೌದು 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 ಹೌದು.
ಆಮೇಲೆ ಆ ಸಂದರ್ಭಗಳಲ್ಲಿ ನಿಮಗೆ ಕೆಲಸಗಳನ್ನು ಒದಗಿಸಲಿಕ್ಕೆ ಅವಕಾಶ ಬರಬೇಕಲ್ಲ, ಯಾವುದಕ್ಕೂ ನಾವು ಇಟ್ಕೊಳ್ತೇವೆ, ಆದರೆ ಅದಕ್ಕೆ ಅವಕಾಶವೂ ಬರಬೇಕು. ಆ ಅವಕಾಶಗಳು ನಿಮಗೆ ಎಲ್ಲಿಂದ ಹೇಗೆ ಬಂತು, ಯಾರು ಪ್ರೋತ್ಸಾಹಿಸಿದರು?
ಹಾಂ, ಹೌದು, ಶುರುವಿಗೆ ಉಡುಪಿಯ ವಿಜಯ ಮೆಟಲ್ ಅನ್ನುವರು ಮತ್ತು ಐರೋಡಿಯವರು ಎಲ್ಲ ಕೆಲಸ ಕೊಡ್ತಿದ್ರು.
ಹಾಂ ಹಾಂ, ಆಲ್ರೆಡಿ ಅವರು ವಹಿಸಿಕೊಳ್ಳುವಂಥ ಕೆಲಸಗಳನ್ನು ಈ ಥರ ನಿಮಗೆ ಕೊಡ್ತಿದ್ರು.
ಹೌದು, ಕೊಡ್ತಿದ್ರು. ಹೌದು ಹೌದು ಹೌದು
ಹಾಂ ಹಾಂ ಹಾಂ, ಇದು ನಿಮಗೆ ಮೊದಲೇ ಗೊತ್ತಿತ್ತ ಈ ಥರ ಕೆಲಸಗಳನ್ನು ನಾವು ತಗೊಳ್ಬೋದು ಅಂತೇಳಿ ನೀವು ಉದ್ಯಮ ಆರಂಭ?
ಹೌದು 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 ಹೌದು.
ಹಾಂ, ಇರಲಿ.
ಮತ್ತು ಹೀಗೆ ಮೌತ್ ಟು ಮೌತ್ ಏನು ಹೌದು ಅಡ್ವರ್ಟೈಸ್ಮೆಂಟ್ ಆಗಿ ಬಾಯಿಯಿಂದ ಬಾಯಿಗೆ ಗೊತ್ತಾಗಿ ಕೆಲಸಗಳು ಬರಲಿಕ್ಕೆ ಶುರುವಾಯಿತು.
ಹೌದು, ಅದೊಂದು ವಿಚಾರ ಇದೆ. ಹೌದು ಹೌದು, ಹಾಂ ಹಾಂ ಹಾಂ. ನಿಮ್ಮ ಆರಂಭದ ದಿನಗಳು ಹೇಗಿದ್ದು? ಆ ಥರ ಬೇರೆಯವರಿಂದ ಕೆಲಸ ತರುವುದು, ಇಲ್ಲಿ ಮಾಡುವುದು, ಆಮೇಲೆ ಕೊಡುವುದು, ವ್ಯವಹಾರಗಳು ಹೇಗಿತ್ತು? ನಿಮಗೆ ಹೇಗೆ ಅನುಕೂಲ ಆಗ್ತಿತ್ತು?
ಒಂದು ತೃಪ್ತಿದಾಯಕವಾಗಿ ಇತ್ತು.
ವಾಗಿ ಇತ್ತು. ಹಾಂ ಹಾಂ ಹಾಂ
ಹೌದು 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 ಹೌದು. ಮತ್ತು ಒಬ್ಬೊಬ್ಬರು ಆಗ ಹೇಗಿತ್ತಂದರೆ, ಈಗ ಒಬ್ಬ SSLCಯಲ್ಲಿ ಹುಡುಗ ಫೈಲಾದ, ಇಲ್ಲಾದರೆ ಆಗೆಲ್ಲ ಡಿಗ್ರಿ ಕಾಲೇಜಿಗೆ ಹೋಗುದೇ ಹೀಗಂತೇಳಿ ಎಲ್ಲ ಇರಲಿಲ್ಲ.
ಹಾಂ ಹಾಂ. ಹೌದು, ಕಡಿಮೆ. ಹಾಂ, ಗೊತ್ತಾಯ್ತು.
ಹಾಗಾಗಿ ಒಬ್ಬೊಬ್ಬರು ಹುಡುಗರು ಕೂಡ ಬರ್ತಿದ್ರು ಅಸಿಸ್ಟೆಂಟ್ ಆಗಿ, ಹೌದು, ಕಲೀಲಿಕ್ಕೆ ಬರ್ತಿದ್ರು.
ಹಾಂ ಹಾಂ, ನಿಮಗೆ ಅಸಿಸ್ಟೆಂಟಾಗಿ ಕೆಲಸಕ್ಕೆ ಸಿಗ್ತಿದ್ರು ಜನ. ಹಾಂ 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 ಹಾಂ.
ಹಾಗೆ ಒಟ್ಟಾಗಿ ಮಾಡ್ತಿದ್ವಿ.
ಆಮೇಲೆ ನಿಮ್ಮ ದೊಡ್ಡ ದೊಡ್ಡ ಕೆಲಸಗಳು ಈಗ ಯಾವಾಗಲೂ ಅವರಿಗೆ ಮಾಡ್ತಿದ್ರೆ ಮೆಟಲ್ನವರಿಗೆ ಅವ್ರದ್ದು ಮಾಡಿಕೊಡೋದು, ಹಾಗೆ ಬಾಯಿಂದ ಬಾಯಿಗೆ ಬೇರೆ ಕೆಲಸಗಳು ಆರಂಭ ಆಯಿತು. ನಿಮಗೆ ಆರಂಭ ದಿನಗಳಲ್ಲಿ ಎಲ್ಲಿಂದ ಕೆಲಸಗಳು ಬಂತು ಈಗ ಬೇರೆ ಕೆಲಸ?
ಕಡೆಯಿಂದ ಬಂದಿದೆ ಸಾಧಾರಣ ಇಡೀ ನಮ್ಮ ಜಿಲ್ಲೆಯಾದ್ಯಂತ ಕೆಲಸಗಳು ಬಂದಿದೆ.
ಹಾಂ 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 ಹಾಂ. ಮಾಡಿದಿರಿ, ಅನುಭವ ಇದೆ.
ಹೌದು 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 ಹೌದು
ಇರಲಿ. ನಿಮಗೆ ಆಮೇಲೆ ದೊಡ್ಡ ದೊಡ್ಡ ಕೆಲಸಗಳು, ಈಗ ಚಿಕ್ಕ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ತಾರೆ, ಆಮೇಲೆ ಆಗುವಾಗ ದೊಡ್ಡದು, ಈಗ ಪಲ್ಲಕ್ಕಿ ಮಾಡೋದು, ಇಲ್ಲ ದೇವರ ಮೂರ್ತಿ ಮಾಡೋದು, ಇಲ್ಲ ಇನ್ನೊಂದು, ಹೀಗೆ ದೊಡ್ಡ ದೊಡ್ಡದಾಗಿ ಬೆಳೀತಲ್ಲ ನಿಮ್ಮ ಉದ್ಯಮ, ಅದು ಯಾವ ಥರ ಬೆಳೀತು, ಎಲ್ಲಿಂದ ಆರಂಭ ಆಯಿತು?
ಹೌದು. ಅದೇ ವಿಜಯ ಮೆಟಲ್ನವರದ್ದೆಲ್ಲ ಕೆಲಸ ಸುಮಾರು ಮಾಡಿದ್ದೇವೆ ನಾವು.
ಹಾಂ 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 ಹಾಂ.
ಅಂದರೆ ಉಡುಪಿ ರಾಘವೇಂದ್ರ ಮಠದ್ದು ಕೆಲಸ, ಕೊಲ್ಲೂರಿದ್ದು ಕೆಲಸ, ಇದೆಲ್ಲ ಒಂದು.
ಕೊಲ್ಲೂರು ಮಾಡಿದ್ದೀರಿ.
ಹೌದು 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 ಹೌದು, ಕೊಲ್ಲೂರಿನಲ್ಲಿ ಕೆಲಸ.
ಓಹೋ. ಹಾಂ, ಕೊಲ್ಲೂರಿನಲ್ಲಿ ಯಾವೆಲ್ಲ ಕೆಲಸಗಳನ್ನು ಮಾಡಿದ್ದೀರಿ?
ಅದೇ ಕೊಲ್ಲೂರಿನಲ್ಲಿ ಒಳಗೆ ಗರ್ಭಗುಡಿದ್ದು ಕೆಲಸ,
ಹಾಂ.
ಸುಮಾರು ಕೆಲಸ ಮಾಡಿದ್ದೇವೆ ಕೊಲ್ಲೂರಿನಲ್ಲಿ.
ಓಹೋ. ಹಾಂ.
ಅದರ ನಂತರ ಉಡುಪಿ ಶ್ರೀಕೃಷ್ಣ ಮಠದ್ದು ಕೆಲಸ ಆಯಿತು.
ಓ.
ಅದರ ನಂತರ ಕುಕ್ಕೆ ಸುಬ್ರಹ್ಮಣ್ಯದ್ದು ಕೆಲಸ ಆಯಿತು.
ಹಾಂ, ಎಲ್ಲ ದೇವಸ್ಥಾನಗಳು, ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆಲ್ಲ ನೀವು ಎಂಟ್ರಿ ಕೊಟ್ಟಿದ್ದೀರಿ.
ಹಾಗೆ ಹೌದು. <laughs> ಅಲ್ಲ, ಅದು ಅದು ಏನೋ ಒಂದು ಯೋಗ ಯೋಗ.
ಇರಲಿ, ದೇವರ ದಯೆ.
ಹೌದು ಹೌದು ಹೌದು, ಸಿಗುದಿಲ್ಲ.
ಖಂಡಿತ ಖಂಡಿತ, ಎಲ್ಲರಿಗೆ ಅವಕಾಶ ಇಲ್ಲ ಅದು.
ಹೌದು, ಆ ಯೋಗ ಇತ್ತು, ಹಾಗಾಗಿ ಒಂದು ಆಯಿತು ಅಷ್ಟೇ.
ಹೌದೌದು, ಇರಲಿ. ಹಾಂ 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 ಹಾಂ. ಈಗ ನೀವು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗ್ತೀರಿ, ಅಲ್ಲಿ ತುಂಬ ಮಡಿ ಮೈಲಿಗೆಲ್ಲ ಇರ್ತದಲ್ಲ.
ಮತ್ತೆ ಹೌದು,
ಈಗ ನೀವು ದೇವರದ್ದು ಇದಂದರೆ ಅದಕ್ಕೆ ಒಂದು ಅಚ್ಚು ತೆಗೆಯುವಂತೆಲ್ಲ ಕೆಲಸ ಇರ್ತದಲ್ಲ, ಆ ಥರ ಅದು ಹೇಗೆ ಮಾಡ್ತೀರಿ, ಹೇಗೆ ನಿಭಾಯಿಸ್ತಿದ್ರಿ?
ಹಾಂ, ನಿಯಮಕ್ಕೆ ಅನುಸಾರವಾಗಿಯೇ ನಾವು ನಡ್ಕೊಂಡು.
ಹಾಂ, ಈ ಅಚ್ಚು ತೆಗೆಯುವುದು ಅಂತ ಹೇಳ್ತಾರೆ, ಅದರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ಬೋದಾ?
ಹೌದು
ನಿಮಗೆ ಆ ಕೆಲಸ ಈಗ ಮೂರ್ತಿ ಅಂದರೆ ಮೂರ್ತಿ ಈಗ ಡೈರೆಕ್ಟಾಗಿ ಮಾಡಲಿಕ್ಕಾಗಲ್ಲ, ಅದರ ಬಗ್ಗೆ.
ಹೌದು. ಈಗ ಹೌದು, ವಿಗ್ರಹಕ್ಕೆ ಕಲ್ಲಿನ ವಿಗ್ರಹ ಇರ್ತದೆ.
ಹಾಂ ಹಾಂ
ಕಲ್ಲಿನ ವಿಗ್ರಹಕ್ಕೆ ಕವಚ ಆಗಬೇಕು ಅನ್ನುವಂಥ ಒಂದು ಆರ್ಡ್ರ್ ಬಂತಂದರೆ, ಆದರೆ ನಾವು ಅದರದ್ದು ಮೊದಲು ಜೇನುಮೇಣದಿಂದ ಅಚ್ಚು ತೆಗಿತೇವೆ.
ಹಾಂ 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 ಹಾಂ
ಆ ಅಚ್ಚು ಜೇನುಮೇಣ ಅದಕ್ಕೆ ಸರಿಯಾಗಿ ಒತ್ತಿ ಬಿಸಿ ಮಾಡಿ ಅಂಟಿಸಿ ಅಚ್ಚು ತೆಗೆಯುವುದು ಅದನ್ನು.
ಹಾಂ, ಅಂಟಿಸುವುದು. ಹಾಂ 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 ಹಾಂ
ಮತ್ತು ಅಚ್ಚು ತೆಗೆದು, ಮುಂಚೆ ಎಲ್ಲ ನಾವು ಅದಕ್ಕೆ ಅಚ್ಚು ತೆಗೆದು ತಂದು ಸಿಮೆಂಟ್ ಹಾಕ್ತಿದ್ದೇವೆ ಅದರಲ್ಲಿ. ಆಗ ಅಲ್ಲಿಯ ಡೂಪ್ಲಿಕೇಟ್ ಮೂರ್ತಿ ಇಲ್ಲಿ ನಮ್ಮ ಹತ್ರ ಸಿಗ್ತಿತ್ತು.
ಹಾಂ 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 ಹಾಂ. ಹ್ಞೂ, ಡೂಪ್ಲಿಕೇಟ್ ಮೂರ್ತಿ ರೆಡಿ ಆಗ್ತಿತ್ತು.
ಹೌದು.
ಹಾಂ ಹಾಂ ಹಾಂ
ಈಗ ಸ್ವಲ್ಪ ಎಲ್ಲ ಸುಧಾರಣೆ ಆಗಿದೆ. ಈ ಸುಧಾರಣೆ ಆದ ನಂತರ ಈಗ ಫೈಬರ್ ಉಪಯೋಗ ಮಾಡ್ತೇವೆ ಸ್ವಲ್ಪ.
ಹಾಂ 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 ಹಾಂ.
ಹೌದು, ಹಾಂ, ಹೌದೌದು.
ಅದರ ಹಾಗೆ ಫೈಬರ್ ಆಯ್ತು.
ಹೇಗೆಂದರೆ ಸಿಮೆಂಟಿನ ಬದಲಾಗಿ ಫೈಬರ್ ಉಪಯೋಗ ಮಾಡ್ತೇವೆ ಅಷ್ಟೆ.
ಹಾಂ ಹಾಂ, ಗೊತ್ತಾಯ್ತು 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 ಗೊತ್ತಾಯ್ತು. ಹಾಂ, ಅದು ಸ್ವಲ್ಪ ಸರಿಯಾಗಿ ಅಳತೆ ಕೂಡ ಕರೆಕ್ಟಾಗಿ ಬರ್ತದೆ, ನಿಖರವಾಗಿ ಇದು ಮಾಡಲಿಕ್ಕೆ.
ಗಟ್ಟಿ ಜಾಸ್ತಿ ಇರ್ತದೆ. ಹೌದು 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 ಹೌದು, ಗಟ್ಟಿ ಜಾಸ್ತಿ ಇರ್ತದೆ ಅಂತೇಳಿ ಸಿಮೆಂಟಿಗೆ.
ಹಾಂ ಹಾಂ, ಗಟ್ಟಿ. ಹಾಂ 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 ಹಾಂ, ಹೌದು, ಹುಡಿ ಆಗ್ತದೆ.
ಸಿಮೆಂಟ್ ಒಮ್ಮೊಮ್ಮೆ ಏನಾಗ್ತದೆ ಅಂದರೆ, ಹೌದು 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 ಹೌದು,
ಹೌದು ಹೌದು, ಹೇಳಲಿಕ್ಕೆ ಆಗೋದಿಲ್ಲ. ಆಮೇಲೆ ಈ ಥರ ಅಳತೆ ತೆಗೆದು ಆಮೇಲೆ ಯಾವ ಕೆಲಸ ಇರ್ತದೆ ನಿಮಗೆ?
ಇದು ಶೀಟ್ ಇಟ್ಟು ಅದಕ್ಕೆ ಯಾವ ರೀತಿಯಲ್ಲಿ ಸೆಟ್ ಆಗುವ ಹಾಗೆ ಹೊಡೆದು ಎಲ್ಲ ನಕ್ಷೆ ಡಿಸೈನ್ ಮಾಡಿ ಮಾಡುದು.
ಹಾಂ, ಹೊಡೆಯುವಂಥದ್ದು. ಹಾಂ ಹಾಂ ಹಾಂ. ಈಗ ಉದಾಹರಣೆಗೆ ಉಡುಪಿಯ ಶ್ರೀಕೃಷ್ಣನ ಒಂದು ಈ ಮೂರ್ತಿಗೆ ಒಂದು ಕವರ್ ಆಗಬೇಕಂತ ಹೇಳ್ತಾರೆ, ಆದರೆ ನಮ್ಗೆ ಇಷ್ಟೇ ಮೌಲ್ಯದಲ್ಲಿ ಆಗಬೇಕಂತ ಹೇಳ್ತಾರೆ. ಆಗ ನೀವು ಅದನ್ನು ಯಾವ ಥರ ಪರಿಗಣನೆಗೆ ತಗೊಳ್ತೀರಿ? ಆಗ ಇಷ್ಟೇ ಇದರಲ್ಲಿ ನಮಗೆ ಬೆಳ್ಳಿಯ ಇದು ಕವರ್ ಆಗಬೇಕಂತ ಹೇಳ್ತಾರೆ.
ಇಲ್ಲ, ಅವರು ಫಸ್ಟಿಗೆ ನಮಗೆ ಸಾಮಾನ್ಯವಾಗಿ ಒಂದು ಎಸ್ಟಿಮೇಟ್ ಕೇಳ್ತಾರೆ. ಅಂದರೆ ಅವರಿಗೆ ಇಷ್ಟು ಉದ್ದ ಉಂಟು, ಇಷ್ಟು ಅಗಲ ಇರುವಾಗ ನಾವು ಒಂದು ಅಂದಾಜು ಹೇಳ್ತೇವೆ.
ಅಂದಾಜಲ್ಲಿ ನೀವು ಹಾಗೆ ಹೇಳಿಬಿಡ್ತೀರಿ.
ಹೌದು ಹೌದು ಹೌದು, ಇಷ್ಟು ಬೇಕಾಗ್ತದೆ ಅಂತೇಳಿ.
ಹಾಂ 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 ಹಾಂ,
ಮತ್ತು ಅದಕ್ಕಿಂತ ತುಂಬ ಕಡಿಮೆಯಲ್ಲೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಮಾಡಿದರೂ ಕೂಡ ಅದಕ್ಕೆ ಲೈಫ್ ಇಲ್ಲ, ಮಾಡಿ ಪ್ರಯೋಜನ ಇಲ್ಲ ಅದು.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಹೌದು, ತೆಳ್ಳಗೆ ಗೊತ್ತಾಯಿತು, ಸರಿಯಾಗಿ ಆಗುವುದಿಲ್ಲ, ಗೊತ್ತಾಯಿತು.
ಹೌದು,
ಈಗ ಸಾಮಾನ್ಯ ಈಗ ನೀವು ಇದಕ್ಕಿಂತ ದೊಡ್ಡ ಕೆಲಸಗಳು ಬೇರೆ ವಿಗ್ರಹ ಮೂರ್ತಿಗಳಿಗೆ ಕವರಿಂಗ್ ಮಾಡಿದರೆ, ಆಮೇಲೆ ನೆಕ್ಸ್ಟ್ ಪಲ್ಲಕ್ಕಿಗಳು ಅಂಥದ್ದು ಮಾಡಿದ್ದು ಎಲ್ಲಿಯಾದರೂ ನಿಮ್ಮದು, ಅದರ ಬಗ್ಗೆ ಹೇಳಿ ಸ್ವಲ್ಪ.
ಹಾಂ ಹೌದು, ಸುಮಾರು ಕಡೆಗೆ ಪಲ್ಲಕ್ಕಿಗಳನ್ನು ಮಾಡಿಕೊಟ್ಟದ್ದುಂಟು.
ಹಾಂ, ಈಗ ಮುಖ್ಯ ಮುಖ್ಯವಾಗಿ ಎಲ್ಲಿ ಹೇಳಿ?
ಕಮಲಶಿಲೆ ದೇವಸ್ಥಾನಕ್ಕೆ ಮಾಡಿಕೊಟ್ಟಿದ್ದೇವೆ, ಮತ್ತು ಘಾಟಿ ಸುಬ್ರಹ್ಮಣ್ಯದಲ್ಲಿ ಮಾಡಿಕೊಟ್ಟಿದ್ದೇವೆ.
ಓಹೋ, ಹಾಂ ಹಾಂ, ಎಲ್ಲ ಹೆಸರುವಾಸಿ ದೇವಸ್ಥಾನಗಳೆಲ್ಲ ನಿಮ್ಮದು ಎಂಟ್ರಿ ಇದೆ. <laughs> ಒಳ್ಳೆಯದು ಒಳ್ಳೆಯದು.
ಏನಂದರೆ ಸುಮಾರು ಕಡೆಗೆ ಮಾಡಿಕೊಟ್ಟಿ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಅದೆಲ್ಲ ಈಗ ಕೆಲವೆಲ್ಲ ನೀವು ಕೂಡಲೇ ಕೇಳಿದರೆ.
ಇಲ್ಲ ಇಲ್ಲ, ಹೌದು, ನಿಮ್ಮಲ್ಲಿ ಮೊದಲು ಬೇಕು ಅಂತೂ ದೊಡ್ಡ ದೇವಸ್ಥಾನಗಳಲ್ಲಿ ನಿಮ್ಮದು ದಾಖಲೆ ಇದೆ, ಯಾವತ್ತಿಗೂ ಅದು ಹೆಸರು ನಿಮ್ಮದು ಉಳಿತದೆ ಅದೇ.
ಹೌದು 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 ಹಾಂ ಹೌದು, ಹೊರನಾಡು, ಹೌದು ಹೊರನಾಡು ಕ್ಷೇತ್ರಕ್ಕೆ ಪಲ್ಲಕ್ಕಿ.
ಹಾಂ, ಹೊರನಾಡು, ಹಾಂ, ಅನ್ನಪೂರ್ಣೇಶ್ವರ ದೇವಸ್ಥಾನ.
ಹೌದು ಹೌದು ಹೌದು.
ಹಾಂ ಹಾಂ. ಆಮೇಲೆ ಇದಕ್ಕಿಂತ ದೊಡ್ಡ ಯಾವ ಕೆಲಸ ಮಾಡಿದಿರಿ? ಪಲ್ಲಕ್ಕಿ ಆಯಿತು, ಆಮೇಲೆ ಹಾಂ ರಥಗಳು ಆಯಿತು.
ಒಂದು ರಥಗಳು, ಹೌದು ಹೌದು, ರಾಘವೇಂದ್ರ ಮಠ ಉಡುಪಿದ್ದು, ಹೌದು.
ರಥಗಳು ಎಲ್ಲೆಲ್ಲ ಮಾಡಿಕೊಟ್ಟಿದ್ದೀರಿ? ಹಾಂ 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 ಹಾಂ
ಅದರ ನಂತರ ಇತ್ತೀಚೆಗೆ ಗಡಿ ದೇವಸ್ಥಾನದಲ್ಲಿ ಮಾಡಿದ್ದು.
ಹಾಂ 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 ಹಾಂ.
ಮತ್ತೊಂದು ಇತ್ತೀಚೆಗೆ ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಕೂಡ ಒಂದು ಸಣ್ಣ ರಥ, ಭಾರಿ ದೊಡ್ಡದಲ್ಲ, ಹೌದು, ಮಾಡಿಕೊಟ್ಟಿದ್ದೇವೆ.
ಓಹೋ, ಇರಲಿ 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 ಇರಲಿ. ಹಾಂ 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 ಹಾಂ.
ಹೌದು
ಸಾಮಾನ್ಯ ಈಗ ರಥ ಅಂದರೆ ಸಾಮಾನ್ಯ ಎಷ್ಟು ಬೆಳ್ಳಿಯ ಕೆಲಸ ಅದು ಸಾಮಾನ್ಯ ಅಂದಾಜು? ಈಗ ಮೊನ್ನೆ ಈಗ ಕಮಲಶಿಲೆ ಎಲ್ಲ ಮಾಡಿ, ಕಮಲಶಿಲೆ ಹಟ್ಟಿ ಅಂಗಡಿ ಮಾಡಿದ್ರಲ್ಲ ಮೊನ್ನೆ.
ಹೌದು, ಸಾಮಾನ್ಯ ಒಂದು 70 kg ಬೆಳ್ಳಿ.
ಹಾಂ, ಹಟ್ಟಿ ಅಂಗಡಿದ್ದು. ಓಹೋ.
ಹೌದು.
ಆಮೇಲೆ ಈಗ ಬೆಳ್ಳಿಯ ರಥ, ಇದು ರಥ ಮಾಡ್ತಾರೆ, ಅದಕ್ಕೆ ಬಂಗಾರದ ಏನಾದರೂ ಈಗ ಹೂವು ಹಿಡಿದು ಅದರಲ್ಲಿ ಏನಾದರೂ ಮಿಕ್ಸ್ ಇದೆಯಾ ಎಲ್ಲಿಯಾದರೂ?
ಹಾಂ,
ಅಲ್ಲ, ಬರೇ ಇದು ಮಾತ್ರವೇ ಬೆಳ್ಳಿ ಇದೆ, ಮತ್ತೆ ಯಾವುದು ಇದಿಲ್ಲ ಅಲಂಕಾರಕ್ಕೆ.
ಇಲ್ಲ ಇಲ್ಲ, ಬೆಳ್ಳಿದೆ ಬೆಳ್ಳಿದೆ, ಹೌದು. ಇಲ್ಲ ಇಲ್ಲ ಇಲ್ಲ, ಹೌದು.
ಈಗ ಇದರದ್ದು ಮೂರ್ತಿಗೆ ಮಾಡ್ತಾರೆ, ಆಮೇಲೆ ಅಲ್ಲಿ ಕಿರೀಟಕ್ಕೆ ಅಂಥದ್ದಕ್ಕೆ ಚಿನ್ನ, ಹಾಂ ಆ ಥರ.
ಹಾಂ, ಅದೆಲ್ಲ ಮಾಡ್ತೇವೆ, ಅದೆಲ್ಲ ಮಾಡ್ತೇವೆ, ಹೌದು.
ಹಾಂ ಹಾಂ ಹಾಂ.
ಇನ್ನು ಬೇಕಾದಲ್ಲಿ ಚಿನ್ನದ್ದು ಕೂಡ ಮಾಡ್ತೇವೆ, ಅಥವಾ ಚಿನ್ನದ್ದೇ ಹೇಳಿದರೆ ಚಿನ್ನದ್ದು ಕೂಡ ಮಾಡಿ ಕೊಡ್ತೇವೆ ನಾವು.
ಓಹೋ. ಆಮೇಲೆ ಬೇರೆ ದೇವಸ್ಥಾನಗಳಿಗೆ ಇನ್ನೂ ದೊಡ್ಡ ಕೆಲಸ, ರಥ ಆಯಿತು, ಅಲ್ಲಿವರೆಗೆ ಆಯಿತು.
ಹೌದು.
ಇನ್ನು ನೆಕ್ಸ್ಟ್ ಕಳಶಗಳು ಇತ್ಯಾದಿ.
ಕಲಶಗಳು ಕೂಡ ಸುಮಾರೆಲ್ಲ ಮಾಡಿದ್ದೇವೆ.
ಹಾಂ,
ಇತ್ತೀಚೆಗೆ ಕಮಲಶಿಲೆ ದೇವಸ್ಥಾನದಲ್ಲಿ ಒಂದು ಗೋಪುರ ಆಯಿತು, ಹೌದು, ರಾಜಗೋಪುರ, ಹೌದು.
ಗೋಪುರ, ಹೌದು, 9 ಗೋಪುರ. ಹಾಂ,
ಅದರದ್ದು ಕಲಶಗಳು ಕೂಡ ನಾವು ಮಾಡಿದ್ದೇವೆ.
ಕಲಶಗಳನ್ನು ಮಾಡಿದರು. ಹಾಂ, ಗರ್ಭಗುಡಿಗೆ ಅದು 10 ಕಲಶಗಳು ನೀವು ಮಾಡ್ತಾ ಇದ್ದೀರಿ.
ಗರ್ಭಗುಡಿಗೆ ಕಲಶ ಆಯಿತು, ಅದು ಕೂಡ ನಾವೇ ಮಾಡಿದ್ದು.
ಸಾಮಾನ್ಯ ಅಲ್ಲಿಯ ಆ ಇದು ಯಾವುದರಲ್ಲಿ ಮಾಡಿದ್ದಾರೆ ಆ ಕಲಶಗಳನ್ನು?
ಅಲ್ಲ,
ಈಗ ತಾಮ್ರಲ್ಲಿ ಮಾಡ್ತಾರೆ, ಆಮೇಲೆ ಇದು ಹಿತ್ತಾಳೆಯಲ್ಲಿ ಮಾಡ್ತಾರೆ, ಬೆಳ್ಳಿಯಲ್ಲಿ ಮಾಡ್ತಾರೆ, ಚಿನ್ನದಲ್ಲಿ ಮಾಡ್ತಾರೆ.
ಹೌದು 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 ಹೌದು.
ನೀವು ಯಾವುದರಲ್ಲಿ ಮಾಡಿದಿರಿ?
ಹಾಗೆ ತಾಮ್ರ ಅಂದರೆ ಒಂದಷ್ಟು ಮೇಯ್ನ್ ಒಂದು ಕಲಶ ಅಲ್ಲಲ್ಲ, ತಾಮ್ರದ ಮೇಲೆ ಇದು ಚಿನ್ನದ ಲೇಪನ ಮಾಡಿದ್ದು.
ಹಾಂ, ಒಂದು ಲೇಯರ್. ಹಾಂ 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 ಹಾಂ
ಮತ್ತು ಒಂದು ಕಲಶ ನಾವು ಬೆಳ್ಳಿಯ ಮೇಲೆ ಚಿನ್ನ ಅಂಟಿಸಿ ಮಾಡುವ ಅದೊಂದು ನಾವು ಹೊಸ ಟೆಕ್ನಿಕಲ್ಲಿ ಈಗ ಮಾಡ್ತಾ ಇದ್ದೇವೆ.
ಹಾಂ ಹಾಂ ಹಾಂ. ಓಹೋ ಹೋ, ಹಾಂ ಹಾಂ
ಅದರಲ್ಲಿ ಚಿನ್ನ ಕಡಿಮೆ ಸಾಕಾಗ್ತದೆ. ಈಗ ನೋಡುವಾಗ ನಿಮಗೆ ಚಿನ್ನದ್ದೇ ಕಲಶ ಕಾಣ್ತದೆ.
ಚಿನ್ನವೇ ಕಾಣ್ತದೆ, ಗೊತ್ತಾಯಿತು. ಒಳಗಡೆ ಬೆಳ್ಳಿ ಬೆಳ್ಳಿ ಇರ್ತದೆ, ಸ್ಟ್ರಾಂಗ್ ಆಗಿರ್ತದೆ.
ಹೌದು, ಒಂದು ಹೌದೌದು. ಒಂದು ಈಗ ಉದಾಹರಣೆಗೆ ನಿಮಗೆ ಹೇಳುದು, 1 kg ಚಿನ್ನ ಬೇಕಾಗುವ ಒಂದು ಐಟಮ್, ಹೌದು, ಒಂದು 100 ಗ್ರಾಮ್ ಚಿನ್ನ, ಹೌದು, ಅದು 1 kg ಬೆಳ್ಳಿ ಬೇಕಾಗ್ತದೆ.
ಹಾಂ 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 ಕಲಶಕ್ಕೆ ಹಾಂ ಅಷ್ಟು ಕಡಿಮೆ ಆಗ್ತದೆ. ಹಾಂ, ಗೊತ್ತಾಯ್ತು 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 ಗೊತ್ತಾಯ್ತು.
ಆಗ ಕಾಸ್ಟ್ ಸುಮಾರು ಕಡಿಮೆ ಆಗ್ತದಲ್ಲ.
ಹೌದು, ತುಂಬ ಇದಾಗ್ತದೆ. ಹೌದು, ಇವತ್ತು ಚಿನ್ನದ ಬೆಲೆ ಗಗನಕ್ಕೇರಿದೆ.
ಹೌದು, ಈಗ ಏರಿದೆ.
ಸೊ ಈ ಸಂದರ್ಭದಲ್ಲಿ ಚಿನ್ನದ ಕಳಶವನ್ನೇ ಇಡಬೇಕು, ಚಿನ್ನದ ಕಳಶಗಳನ್ನೇ ಇಡಬೇಕು.
ಹೌದು ಹೌದು
ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಇದೆ ಆಲ್ರೆಡಿ, ಕಂಚಿ ಅಂತ ಇದೆಲ್ಲ.
ಹೌದು, ಅಲ್ಲ ದೊಡ್ಡದ, ಹೌದು
ಆದರೆ ಅದೇ ಸ್ವಲ್ಪ ಅದರದ್ದು ಇದು ಮೌಲ್ಯ ಕಡಿಮೆ ಮಾಡಿ ಚಿನ್ನದ್ದೇ ಮಾಡುವ ಹಾಗೆ ವ್ಯವಸ್ಥೆಗಳು.
ಹೌದು ಹೌದು. ಅಂದರೆ ನಮಗೆ ನೋಡಲಿಕ್ಕೆ ಇರಲಿ ಅಥವಾ ಅದರ ಬಾಳಿಕೆಗೆ ಇರಲಿ ಏನು ಸಮಸ್ಯೆ ಆಗುವುದಿಲ್ಲ.
ಗೊತ್ತಾಯಿತು. ಹೌದೌದು, ಎಲ್ಲವೂ ಹೌದು, ಗೊತ್ತಾಯಿತು ಗೊತ್ತಾಯಿತು.
ಆದರೆ ಚಿನ್ನ ಕಡಿಮೆ ಸಾಕಾಗ್ತದೆ ಹಾಗೆ. ಹೌದು, ಅಂದರೆ ಕೆಲವರಿಗೆಲ್ಲ ಈ ಎಲೆಕ್ಟ್ರೋಪ್ಲೇಟಿಂಗ್ ಬೇಡ ಹೇಳ್ತಾರೆ, ಹಾಗೆಲ್ಲ ಒಬ್ಬೊಬ್ಬರ ಮನೋಸ್ಥಿತಿ ಇರ್ತದೆ.
ಬೆಳ್ಳಿ ಕಡಿಮೆ ಎಲ್ಲ, ಹೌದು. ಹಾಂ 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 ಹಾಂ. ಎಲೆಕ್ಟ್ರೋ ಪ್ಲೇಟಿಂಗ್ ಅಂತ ಅದೊಂದು ವಿಷಯ ಎಂಥದ್ದು, ಅದರ ಬಗ್ಗೆ ಸ್ವಲ್ಪ.
ಹೌದು, ಎಲೆಕ್ಟ್ರೋಪ್ಲೇಟಿಂಗ್ ಅಂದರೆ ಅದು ಎಲೆಕ್ಟ್ರೋಪ್ಲೇಟಿಂಗ್ ವಿಧಾನದಲ್ಲಿ ಅದು ಡಿಪ್ಪು ಮಾಡಿ ಮಾಡುವಂಥದ್ದು.
ಹಾಂ ಹಾಂ
ಅದು ಮತ್ತೆ ಕೂಡ ಕಡಿಮೆ ಸಾಕಾಗ್ತದೆ ಚಿನ್ನ.
ಹಾಂ ಹಾಂ ಹಾಂ, ಇದೇ ಮಾಡುದು, ಬೆಳ್ಳಿದ್ದೇ ಮಾಡುದು, ಅದನ್ನು ಈ ಬೆಳ್ಳಿ ಇದರಲ್ಲಿ ಅದ್ದಿ ತೆಗೆಯುವುದು ಅಂತ ಆ ಟೈಪಲ್ಲಿ.
ಅದೊಂದು ಹೌದು. ಈಗ ನಿಮಗೆ ಹೌದು ಹೌದೌದು, ನಿಮಗೆ ಈಗ ಈ 1 ಗ್ರಾಮ್ ಇದೆಲ್ಲ ಬರ್ತದಲ್ವ?
ಹಾಂ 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 ಹಾಂ, ಗೊತ್ತಾಯ್ತು, ಗೋಲ್ಡು. ಹಾಂ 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 ಹಾಂ, ಗೊತ್ತಾಯಿತು ಗೊತ್ತಾಯಿತು.
ಹೌದು, 1 ಗ್ರಾಮ್ ಗೋಲ್ಡ್ ಬರ್ತದಲ್ಲ, ಹೌದು, ಆ ಟೈಪಲ್ಲಿ ಅದು ಎಲೆಕ್ಟ್ರೋಪ್ಲೇಟಿಂಗ್ ಅಂದರೆ ಅದೆಲ್ಲ ಎಲೆಕ್ಟ್ರೋಪ್ಲೇಟಿಂಗ್ ಪ್ರೋಸೆಸ್ಸಲ್ಲಿ ನಡೆಯೋದು.
ಎಲೆಕ್ಟ್ರೋಪ್ಲೇಟಿಂಗ್ ಮತ್ತು ಇದಕ್ಕೆ ಬಾಳ್ವಿಕೆ ಅದೇ ಅದರ ಕೋಟಿಂಗ್ ಹೋಗುವುದು ಅಥವಾ ಇತ್ಯಾದಿ ನೋಡಿದರೆ.
ಹಾಂ ಹೌದೌದು. ಎಲೆಕ್ಟ್ರೋಪ್ಲೇಟಿಂಗಲ್ಲಿ ಅದು ಮೈಕ್ರಾನ್ ಲೆಕ್ಕದಲ್ಲಿ ಅಂದರೆ ಬರೇ ತೆಳ್ಳಗೆ ಇರ್ತದೆ, ಇದು ಅದಕ್ಕಿಂತ ದಪ್ಪಗೆ ಇರ್ತದೆ.
ಹ್ಞೂ ಹಾಂ ಹಾಂ ಹಾಂ, ಗೊತ್ತಾಯಿತು, ದಪ್ಪಗೆ. ಹಾಂ ಹಾಂ ಆಗ ನಿಮಗೆ ಬಾಳ್ವಿಕೆ ಇದೇ ಜಾಸ್ತಿ ಇರೋದು, ಅದು ಸುಮ್ಮನೆ ಒಂದು 4 ದಿನ ಫಳಫಳ ಆಗ್ತಿರ್ತದೆ.
ಹೌದೌದು ಹೌದು, ಜಾಸ್ತಿ ಬರ್ತದೆ. ಹೌದು, ಅದು ಈಗ ಒಂದು 10 ವರ್ಷ ಬರ್ತದೆ ಅಂತೇಳಿ ಆದರೆ ಇದೊಂದು 100 ವರ್ಷ ಬರ್ತದೆ.
ಹಾಂ, 100 ವರ್ಷ ಬರ್ತದೆ. ಓಕೆ ಓಕೆ ಓಕೆ.
ಹೌದು ಹೌದು ಹೌದು, ಹಾಗೆ.
ಹಾಂ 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 ಹಾಂ, ಇರಲಿ.
ಹೌದು, ಅಂದರೆ ಚಿನ್ನ ಎಲ್ಲಿಗೂ ಹೋಗುವುದಿಲ್ಲ. ಹೋಗುದು ಹೇಗೆ ಅಂದರೆ ಈಗ ಸವೆತ ಆಗಿ ಹೋಗುದು.
ಹಾಂ
ಈಗ ನಾವು ಮುಟ್ತೇವೆ, ಹೌದು, ಹಾಗೆ ಇಲ್ಲ, ಸಮಸ್ಯೆ ಇಲ್ಲ.
ಹಾಂ, ಮುಟ್ಟಿದ್ರೆ ಮಾತ್ರ. ಈಗ ಕಲಶಗಳಿಗೆ ಹಾಗೇನು ಪ್ರಾಬ್ಲಮ್ ಇಲ್ಲ, ಅಲ್ಲಿ ಹಾಗೆ ಇರ್ತದೆ. ಆದರೆ ಬಿಸಿಲು ಗಾಳಿ ಮತ್ತು ಇದಕ್ಕೆ ಏನೂ ಆಗುದಿಲ್ಲ.
ಹೌದೌದು, ಈಗ ಅದಕ್ಕೇನಾಗುದಿಲ್ಲ, ಚಿನ್ನ ಏನೂ ಆಗುದಿಲ್ಲ, ಏನೂ ಆಗುದಿಲ್ಲ, ಇರ್ತದೆ ಇರ್ತದೆ.
ಹಾಂ, ಅದು ಇದ್ದದ್ದು ಇದ್ದ ಹಾಗೆ ಇರ್ತದೆ ಯಾವತ್ತಿಗೂ.
ಹೌದು ಹೌದೌದು, ಪ್ಯೂರ್ ಚಿನ್ನ ಏನೂ ಆಗುದಿಲ್ಲ.
ಓಹೋ ಓ. ಮತ್ತು ಬಾಕಿ ಬೇರೆ ಐಟಮ್ ಎಂತೆಲ್ಲ ಮಾಡ್ತೀರಿ ನೀವು ಈಗ ನಿಮ್ಮ ಇದರಲ್ಲಿ? ಈಗ ಆಭರಣಗಳು ಇತ್ಯಾದಿ ನೋಡಿದರೆ ದೇವರಿಗೆ.
ಅಲ್ಲ, ಹೌದು, ದೈವ ದೇವಸ್ಥಾನಗಳ ಎಲ್ಲ ಬೆಳ್ಳಿಯ ಚಿನ್ನದ ಕೆಲಸಗಳನ್ನು ಪಲ್ಲಕ್ಕಿಗಳು ಮತ್ತು ಲಾಲಕಿ, ರಥಗಳು, ದಾರಬಂಧಗಳು, ಚೌಕಟ್ಟುಗಳು, ಮಂಟಪಗಳು, ಹೀಗೆಲ್ಲ.
ಹಾಂ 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 ಹಾಂ. ನೀವು ಮಾಡಿದ ದೊಡ್ಡ ಕೆಲಸ ದೈವಸ್ಥಾನಗಳಿಗೆ ಎಲ್ಲಿ ಎಲ್ಲಿ ಇರ್ತದೆ ಒಂದು ಇದರಲ್ಲಿ?
ಇಲ್ಲ, ದೈವಸ್ಥಾನದ್ದು ಕೆಲಸಗಳು ಭಾರಿ ಕಡಿಮೆ.
ಹಾಂ, ಕಡಿಮೆ.
ಹೌದು ಹೌದು, ಅಂದರೆ ಹೌದು, ನಮಗೆ
ಹಾಂ ಹಾಂ, ದೇವಸ್ಥಾನಗಳೇ ಜಾಸ್ತಿ. ಗೊತ್ತಾಯ್ತು ಗೊತ್ತಲ್ಲ. ಈಗ ದೈವಸ್ಥಾನಗಳಿಗೂ ಭಯಂಕರ ಚಿನ್ನ ಹಾಕ್ತಾರೆ, ಎಲ್ಲ ಮಾಡ್ತಾ ಇದ್ದಾರೆ, ಭಯಂಕರ ಮಾಡ್ತಾರೆ.
ಹೌದು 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 ಆಗ್ತದೆ.
ಹೌದು. ಮತ್ತೆ ಇದು ನಿಮಗೆ ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ, ಉಡುಪಿ ಜಿಲ್ಲೆಯ ಕಡೆ ಸ್ವಲ್ಪ ದೇವರ ಕಡೆ ಇದ್ದಾರೆ. ಹೌದು, ಹಾಗೆ ಇರ್ತದೆ.
ಹೌದು ಹೌದು ಹೌದು. ನನಗೆ ಅದು ಏನೋ ಗೊತ್ತಿಲ್ಲ, ಅದು ದೇವರ ಕೆಲಸಗಳೇ ಜಾಸ್ತಿ.
ಹಾಂ ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಜಾಸ್ತಿ ಬರ್ತಾ ಇರ್ತದೆ ನಿಮಗೆ. ಆಚೆ ಆಮೇಲೆ ಬಾಕಿ ಇದೆ ಆಭರಣಗಳು.
ಹೌದು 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 ಹೌದು, ಹಾಗೆ.
ಈಗ ದೇವರದ್ದು ಮಾಡಿದ್ದು.
ಹಾಂ, ನೀವು ಆಗ ಒಂದು ಹೇಳಿದ್ರಿ, ಮಧ್ಯದಲ್ಲಿ ಹೇಳ್ತೇನೆ, ಇದು ರಥಗಳೊಂದು ಹುಂಬುಚ ಪದ್ಮಾವತಿ ದೇವಸ್ಥಾನ, ಅಲ್ಲಿಗೆ ಒಂದು ಸಾಧಾರಣ ಒಂದು ಇನ್ನೂ ಅದೊಂದು ವಿಶಿಷ್ಟ ಶೈಲಿಯ ರಥ ಅದು.
ಹಾಂ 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 ಹಾಂ, ಓ ಹೋ ಹೋ ಹೋ, ಹಾಂ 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 ಹಾಂ, ರಥ. ಹಾಂ,
ಅದು ಈ ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದ ಶೈಲಿ.
ಮಿಕ್ಸಪ್. ಹಾಂ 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 ಹಾಂ,
ಹೌದು ಹೌದು ಹೌದು, ಒಂದು ರೀತಿ ಅದು ಉತ್ತರ ಭಾರತ ಶೈಲಿಯಲ್ಲಿಯೇ ಉಂಟದು.
ಓ ಹೋ ಹೋ, ಹಾಂ, ರಾಜಸ್ಥಾನ ಸ್ಟೈಲ್ ಇರ್ಬೋದು.
ಹೌದು, ಅದರಲ್ಲಿ ಹೌದೌದು, ಜನರಿಗೆ ಕೂಡ ಕೂತ್ಕೊಳ್ಳಿಕ್ಕೆ ಅದರಲ್ಲಿ ಒಂದು ಅವಕಾಶ. ದೇವರು ಮಾತ್ರ ಅಲ್ಲ, ಹೌದು, ದೇವರನ್ನು ಹೀಗೆ ಒಂದು ಕೂತ್ಕೊಳ್ಳಿಸಿ ಅದರ ಎದುರಿಗೆ ಸೇವೆ ಮಾಡುವವರು ಕೂಡ ಕೂತ್ಕೊಂಡು ಹಾಗೆ ಒಟ್ಟಿಗೆ ರಥ ಹೇಳ್ಕೊಂಡು ಹೋಗುವ ರೀತಿ ಇದ್ದು.
ಸರಿ, ವ್ಯವಸ್ಥೆ. ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಜನರು ಕೂತ್ಕೊಳ್ಳುವಾಗ. ಹಾಂ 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 ಓ ಹೋ ಹೋ ಓ ಹೋ ಅದು ಹಾಂ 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 ಅದು ಸಾಮಾನ್ಯ ಎಷ್ಟು ಅದಕ್ಕೆ ಇದು ಬೇಕಾಗಿದೆ?
ಹೌದು, ಅದು ಒಂದು ಮಾಡಿಕೊಟ್ಟಿದ್ದೇವೆ. ಹಾಂ,
ಅಂದರೆ ಬೆಳ್ಳಿದೆ, ಯಾವುದ್ರಲ್ಲಿ ಮಾಡಿದ್ದದು?
ಅದು ಒಂದು ಹೌದು, ಬೆಳ್ಳಿದ್ದು, ಅದು ಬೆಳ್ಳಿದ್ದೆ ಮಾಡಿದ್ದು.
ಹಾಂ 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 ಹಾಂ
ಅದು ಒಂದು ಅಂದಾಜು 200 kg ಬೆಳ್ಳಿ ಬೇಕಾಗಿದೆ ಅದು.
ಓ, ದೊಡ್ಡ ರಥವೇ ಆಯಿತು. ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಹೌದು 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 ಹಾಗೆಲ್ಲ
ಆಮೇಲೆ ಬೇರೆ ಈಗ ಪಲ್ಲಕ್ಕಿಗಳು, ನೀವು ಸಾಮಾನ್ಯ ಚಿನ್ನದ ಪಲ್ಲಕ್ಕಿ ಅಂತ ಮಾಡುವ ಕ್ರಮ ಉಂಟಾ ನಿಮ್ಮಲ್ಲೆಲ್ಲ ಮಾಡಿದ್ರೆ ನೀವು?
ಇಲ್ಲ, ಚಿನ್ನದ್ದು ಪಲ್ಲಕ್ಕಿ ನಾವು ಮಾಡಲಿಲ್ಲ.
ಇಲ್ಲ ಇಲ್ಲ. ಹಾಂ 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 ಗೊತ್ತಾಯ್ತು.
ಹೌದು, ಚಿನ್ನದ್ದು ಪ್ರಭಾವಳಿ, ಅಟ್ಟೆ ಪ್ರಭಾವಳಿಗಳು, ಹೌದು, ಅದೆಲ್ಲ ಮಾಡಿದ್ದೇವೆ.
ಪ್ರಭಾವಳಿ, ಆಟೆ ಪ್ರಭಾ. ಹಾಂ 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 ಹಾಂ
ಈಗ ಇಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಅಟ್ಟೆ ಪ್ರಭಾವಳಿ ಅದೆಲ್ಲ ನಾವು ಮಾಡಿಕೊಟ್ಟಿದ್ದೇವೆ.
ಹಾಂ ಓ ಓಹೋ ಹೋ.
ಹಾಂ,
ಈಗ ಆರಂಭದಲ್ಲಿ ನಿಮಗೆ ಕೆಲಸ ಕೊಡುವಾಗ ಹೊಸದಾಗಿ ಪಾರ್ಟಿ ಇರ್ತಾರೆ, ಅವರು ಯಾವ ಥರ ನಿಮಗೆ ಇದು ಐಡಿಯಾ ಮಾಡಿ ಕೊಡ್ತಾರೆ? ಈಗ ಅವರಿಗೊಂದು ಒಳ್ಳೇದಾಗಬೇಕು, ಇದು ಪ್ರಥಮ ಬಾರಿ ಮಾಡುವಂಥದ್ದು, ಯಾವತ್ತೂ ಮಾಡಲಿಕ್ಕೆ ಆಗೋದಿಲ್ಲ. ಆಗ ನಿಮ್ಮ ಬಗ್ಗೆ ಅವರಿಗೆ ಪರಿಚಯ ಇಲ್ಲ, ಆಗ ಅವರು ಹೇಗೆ ಇದು ಮಾಡೋದು? ಈಗ ನೀವು ಆಲ್ರೆಡಿ ಹೇಳಿದರೆ ಕಟ್ಟಿ ಅಂಗಡಿ ಮತ್ತು ಸೊ ಓಕೆ, ಈಗ ನೀವು ದೊಡ್ಡ ಕಲಾವಿದರಾಗಿದೆ ಆರಂಭದ ದಿನಗಳಲ್ಲಿ.
ಇಲ್ಲ, ಆರಂಭದ ದಿನಗಳಲ್ಲಿ ಕೂಡ ಹೇಗೆ ಅಂದರೆ, ಯಾರೋ ಒಬ್ಬರು ಅವರಿಗೆ ಹೇಳಿರ್ತಾರೆ ಹೀಗೆ ಹೀಗೆ ಅಲ್ಲಿ ಕೆಲಸ ಮಾಡ್ತಾರೆ, ಅವರು ಹೇಳಿದ್ರ ವಿಶ್ವಾಸದ ಮೇಲೆ ಅವರು ಬರುದು.
ಹೌದು. ಹಾಂ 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 ಹಾಂ
ಹಾಗಾಗಿ ಒಂದು ನಂಬಿಕೆ ಇಟ್ಟುಕೊಂಡು ಬರ್ತಾರೆ.
ಗೊತ್ತಾಯ್ತು, ನಂಬಿಕೆ ಇಟ್ಟುಕೊಂಡು ಬರೋದು.
ಹೌದು,
ಆಮೇಲೆ ನೀವು ಇಷ್ಟೆಲ್ಲ ಮಾಡಿದ್ರಿ, ಈಗ ನಿಮಗೆ ಆಗಿರುವಂಥ ಗೌರವಗಳು, ಈಗ ಇಷ್ಟೆಲ್ಲ ಕೆಲಸ ಮಾಡಿದಾಗ ಒಂದು ಗೌರವ ಇರ್ತದೆ. ಈ ಆಚಾರಿ ಮನೆಯನ್ನು ಬಿಟ್ಟು ಕೊಡಬೇಕು, ಅವನಿಗೊಂದು ಗೌರವ ಇದೆ. ಹಾಗೆ ನೀವು ಇಷ್ಟೆಲ್ಲ ರಥ ಮಾಡಿದ್ರಿ ಇಂತೆಲ್ಲ ಬಿಟ್ಟು ಕೊಡುವ ಕ್ರಮ ಎಲ್ಲ ಇರ್ತದಲ್ಲ, ಆಗ ನಿಮಗೆ ಗೌರವಿಸಿದ್ದು ಇಂಥದ್ದೆಲ್ಲ ಒಂದು ಅವಿಸ್ಮರಣೀಯ ಯಾವುದಾದ್ರು ಘಟನೆಗಳು, ತುಂಬ ಗೌರವಗಳನ್ನು ನೀವು ಪಡೆದಿದ್ರಿ.
ಅಲ್ಲಲ್ಲಿ ಗೌರವಿಸ್ತಾರೆ.
ಹೌದು, ಗೊತ್ತಾಯ್ತು.
ಹೌದು,
ಆದರೂ ಒಂದು ನಿಮಗೊಂದು ನೆನಪಿನಲ್ಲಿರುವಂಥ ವಿಶೇಷ ಗೌರವಗಳು ಯಾವುದಾದ್ರು ಆರಂಭದ ದಿನಗಳದ್ದು?
ಹಾಗೆ ವಿಶೇಷ ಏನಂತ ಹೇಳಿ ಇಲ್ಲ, ಆದರೆ ಮಂಗಳೂರು ಚಿತ್ಪಾವನ ಸಮಾಜದಲ್ಲಿ ಒಂದು ಗುರುತಿಸಿದ್ದಾರೆ ನನ್ನನ್ನು.
ಹಾಂ ಹಾಂ ಗುರುತಿಸಿದ್ದಾರೆ, ಓಕೆ.
ಹೌದು, ಕಾರ್ಕಳದ ತಾಲೂಕು ಚಿತ್ಪಾವನ ಸಂಘದವರು ಕೂಡ ಗುರುತಿಸಿದ್ದಾರೆ.
ಹಾಂ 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 ಹಾಂ
ಮತ್ತು 2008ರಲ್ಲಿ ಕರ್ನಾಟಕ ಸರ್ಕಾರ ಶಿಲ್ಪಕಲಾ ಅಕಾಡೆಮಿಗೆ ನನ್ನನ್ನೊಬ್ಬ ಸದಸ್ಯನನ್ನಾಗಿ ಇದು ನೇಮಿಸಿದರು.
ಹಾಂ ಹಾಂ ಓ ಓ ಹಾಂ, ಎಲ್ಲ ವ್ಯವಸ್ಥೆ ಇದೆ.
ಹೌದು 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 ಹೌದು.
ಇರಲಿ, ನಾನು ಆಗ ಕೇಳಿದೆ, ಇದು ನೀವು ಹಟ್ಟಿ ಅಂಗಡಿಯಲ್ಲಿ ಮಾಡಿದ್ರಿ ಅಂತ ಹೇಳಿದ್ರಿ.
ಹ್ಞೂ,
ಹಟ್ಟಿ ಅಂಗಡಿ ಸಾಮಾನ್ಯ ಎಷ್ಟು ಚಿನ್ನ ಅದು ಬಳಸಿದ್ರಿ ಆ ಕಲಶಗಳಿಗೆ?
ಚಿನ್ನ, ಬೆಳ್ಳಿ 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 ಅಲ್ಲ, ಚಿನ್ನ.
ಎಲ್ಲ ಬೆಳ್ಳಿಯೇ ಅಲ್ಲಿ?
ಹಾಂ, ಹೌದು ಹೌದು, ಹಾಂ, ಹೌದು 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 ಹೌದು.
ಹೌದು, ಚಿನ್ನದ ಮತ್ತೆ ಬೆಳ್ಳಿ ಎಷ್ಟು, ಚಿನ್ನ ಎಷ್ಟು, ಹಾಗೆ ಒಂದು ಅಂದಾಜು. ಅದರಲ್ಲಿ ಏನಿದಿಲ್ಲ, ನಿಮಗೆ ಮರ್ತೋಗಿದ್ರೆ ಪರವಾಗಿಲ್ಲ ಅದರಲ್ಲಿ.
ಅದು ಅದು ಅಂದರೆ ಕೆಲಸ ಆದ ನಂತರ ನಮಗೆ ನೆನಪಿರುವುದಿಲ್ಲ ಅಂದರೆ.
ಹೌದು ಹೌದೌದು, ಇಲ್ಲ ನೆನಪಿರೋದು ಸರಿ, ಒಂದು ಅಂದಾಜು.
ಹೌದು ಹೌದು, ಅಂದಾಜು ಒಂದು,
ಈಗ ಇನ್ನೊಬ್ಬರು ದೇವಸ್ಥಾನ ಮಾಡುವವರಿದ್ರೆ ಅವರಿಗೆ ಕಳಶ ಮಾಡುವುದು ಹೇಗೆ ಅಂತ ಐಡಿಯಾ ಬರ್ತದೆ ಅಷ್ಟರಲ್ಲಿ.
ಹೌದು, ಅದೊಂದು ಅಂದಾಜು ಒಂದು ಅರ್ಧ kgವರೆಗೆ ಆಗಿದೆ ಅಂತೇಳಿ ನನ್ನ ನೆನಪು.
ಅರ್ಧ kg. ಹಾಂ ಹಾಂ ಹಾಂ.
ಹೌದು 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 ಹೌದು.
ಒಟ್ಟಿಗೆ ಎಷ್ಟು ಕಲಶ ಆಯಿತು?
ಅದು 5 ಕಲಶ ಆಗಿದೆ.
5 ಕಲಶ. ಅದರಲ್ಲಿ ಅರ್ಧ kg ಚಿನ್ನ, ಆಮೇಲೆ ಉಳಿದದ್ದು ಬೆಳ್ಳಿ,
ಹೌದು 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 ಹೌದು. ಇಲ್ಲ, ಅದರಲ್ಲಿ ತಾಮ್ರದ ಕಲಶದ ಮೇಲೆ ಚಿನ್ನದ್ದು ಲೇಪನ ಮಾಡಿದೆ.
ತಾಮ್ರ. ಓಕೆ ಓಕೆ, ಹಾಂ ಓಕೆ ಓಕೆ.
ಹೌದು
ಆಮೇಲೆ ಇದರಲ್ಲಿ ಕಮಲಶಿಲೆಯಲ್ಲಿ ಸುಮಾರು 10 ಕಲಶಗಳಾಯಿತು ಈಗ.
ಹೌದು, ಕಮಲಶಿಲೆಯಲ್ಲಿ ಹೌದು, ಅದು 9.
ಇದರದ್ದು 9 ಪ್ಲಸ್ ಅದರದ್ದು ದೇವಸ್ಥಾನದ 10 ಕಲಶ ಆಯಿತು ಒಟ್ಟಿಗೆ.
ಹೌದು ಹೌದು, ಅದು ಹಳೆ ಅಂದರೆ ಒಂದು 4-5 ವರ್ಷ ಆಯ್ತು ಅದು ಕೆಲಸ ಮಾಡಿ.
ಇರಲಿ, ಹಾಂ, ಇರಲಿ ಇರಲಿ ಇರಲಿ.
ಹೌದು ಹೌದು ಹೌದು, ಅಲ್ಲಿದ್ದು ಕೆಲಸಗಳಿಗೆ 25, ಒಂದು 800, 1 kg 800 grams.
ಅದೇ ಒಟ್ಟಿಗೆ ಸಾಮಾನ್ಯ ಅಲ್ಲಿಯ ಕಲಶಗಳಿಗೆ ಸಾಮಾನ್ಯ ಎಷ್ಟು ಚಿನ್ನ ಬಳಸಿದರೆ ಬೆಳ್ಳಿ ಸಾಮಾನ್ಯ? 1.8.
ಹೌದು, ಹೀಗೆ ಹೀಗೆ.
ಸರಿ ಸುಮಾರು ಈಗಿನ ಇದರಲ್ಲಿ ಎಷ್ಟು ಮೌಲ್ಯ ಆಗಿರ್ಬೋದು?
ಚಿನ್ನ ಅದೆಲ್ಲ ಮೌಲ್ಯ ಸೇರಿಸಿ ಕಂಡಾಬಟ್ಟೆ.
ಅದು ಒಂದು ಬರೀ ಕಲಶಗಳನ್ನು 10 ಕಲಶ ಆಗುವಾಗ.
ಎಷ್ಟು ಒಂದು 10 ಕಲಶ ಅದು ಆಗ ಮಾಡಿದ್ದಲ್ಲ, ಅದಕ್ಕೆ ಆಗ ರೇಟೆಲ್ಲ.
ಅಲ್ಲ ಇರಲಿ, ಒಟ್ಟು ನೀವೊಂದು, ಹೌದು, ಒಟ್ಟು ಹೇಳಿದ್ದು ಪರವಾಗಿಲ್ಲ, ನೀವು ಅಂದಾಜಲ್ಲಿ ಹೇಳಿ, ಅದೇನು ನಮಗೆ ನಿಖರ ಬೇಕಲ್ಲ.
ಹೌದು, ಒಂದು ಹೌದು
ಓ, ಇನ್ನೊಬ್ಬನಿಗೆ ಐಡಿಯಾ ಬರ್ತದೆ, ನಮ್ಮ ದೇವರಿಗೆ ಒಂದು ಕಲಶ ಮಾಡಬೇಕು ಅಂತೇಳಿ.
ಹೌದು, ಅಲ್ಲ ಅದೇ. ಹಾಂ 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 ಒಂದು ಒಂದು
ಆಗ ಇಲ್ಲ ಇಲ್ಲಿ ಇಂಥ ಕಡೆಯಲ್ಲಿ ಮಾಡಿದರೆ ಇಷ್ಟಿಷ್ಟು ಆಗ್ತದೆ, ನಾವು ಇಷ್ಟು ಐಡಿಯಾ ಮಾಡ್ಬೋದು ಅಂತೇಳಿ ಐಡಿಯಾ ಆಗ್ತದೆ, ಪ್ರೇರಣೆ ಆಗಬೇಕು ಯಾವುದೇ ಕೆಲಸಗಳು, ಒಳ್ಳೆಯ ಕೆಲಸಗಳು ಇದೆಲ್ಲ, ಪರ್ಮನೆಂಟ್ ಶಾಶ್ವತ ಕೆಲಸಗಳು
1,40,00,000 ಅಂದಾಜು ಹೀಗೆ ಆಗಿರ್ಬೋದು.
ಆಗಿರ್ತದೆ.
ಹೌದು ಹೌದು.
ಓಕೆ, ಇರಲಿ ಇಲ್ಲಿ ಒಳ್ಳೆಯ ಒಂದು ವಿಶಿಷ್ಟ.
ಅಲ್ಲಿಯ ಕಮಲಶಿಲೆದ್ದು ಚಿನ್ನದ ದಾರಬಂಧ ಕೂಡ ನಾವೇ ಮಾಡಿದ್ದು ಅಲ್ಲಿದ್ದು. ಹೌದು ಹೌದು.
ಓಹೋ, ಹಾಂ ಹಾಂ ಹಾಂ, ಎಲ್ಲ ಒಳ್ಳೆಯದಾಗ.
ಮತ್ತು ಕಮಲಶಿಲೆಯಲ್ಲಿ ಸುಮಾರು ವರ್ಷದಿಂದ ನಾವು ಕೆಲಸ ಮಾಡಿದ್ದೇವೆ.
ನೀವು ಪರ್ಮನೆಂಟ್ ಕೆಲಸಗಾರರು ಅಲ್ಲಿದ್ದು, ದೇವರ ಒಂದು ಪ್ರೀತಿ ಪಾತ್ರರಾದವರು.
ಹಾಂ ಹೌದು, ಅವರಿಗೆ ಅಲ್ಲಿಯ ಆಡಳಿತ ಮೊಕ್ತೇಸರರು ಒಳ್ಳೆ ಒಳ್ಳೆ ಮನುಷ್ಯ ಅವರಿಗೆ.
ಹಾಂ, ಅಲ್ಲ ಒಳ್ಳೆ ಇದ್ದಾರೆ, ವ್ಯವಸ್ಥೆ ಎಲ್ಲ ಒಳ್ಳೆ ಇದೆ, ಹೌದು, ಮಾತಾಡಲಿಕ್ಕಿಲ್ಲ.
ಹೌದು, ಅವರಿಗೆ ಒಂದೊಂದು ದೇವರು ಪ್ರೇರಣೆ ಕೊಡೋದು, ಈ ಸರ್ತಿ ಇದಾಗಬೇಕು ಇದಾಗಬೇಕು, ಅದು ನಡೆಸ್ತಾರೆ ಕೂಡ ಅವರು.
ಖಂಡಿತ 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 ಖಂಡಿತ, ದೇವರ ಶಕ್ತಿ ದೊಡ್ಡದು.
ಹಾಗೆ ಅಲ್ಲಿದ್ದು ಪಲ್ಲಕ್ಕಿ ಮತ್ತು ದಾರಬಂಧಗಳು 3 4 ದಳಿ ಸುಮಾರು ಕೆಲಸ ಮಾಡಿದ್ದೇವೆ ಅಲ್ಲಿ.
ಹಾಂ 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 ಹಾಂ, ಎಲ್ಲ ಕೆಲಸಗಳು ನೀವು ಮಾಡ್ತಾ ಇದ್ದೀರಿ, ದೇವರಿಗೆ ನೀವು ಪ್ರೀತಿ ಪಾತ್ರರಾಗಿ ಕೆಲಸ ಮಾಡ್ತಾ ಇದ್ದೀರಿ, ಇರಲಿ, ಅವರ ದಯೆ ಇದೆ ನಿಮಗೆ.
ಹೌದೌದು, ಸಾಧಾರಣ. ಹಾಂ ಹೌದು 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 ಹೌದು. ಹಾಗೆ ಇಲ್ಲಿ ಕಾರ್ಕಳ ವೆಂಕಟರಮಣ ದೇವಸ್ಥಾನ ನನಗೆ ಹೇಳಲಿಕ್ಕೆ ಮರ್ತೋಯ್ತು.
ಹಾಂ ಹೌದು, ಹೇಳಿ. ಹಾಂ ಹೇಳಿ ಹೇಳಿ ಹೇಳಿ.
ಹೌದು, ಕಾರ್ಕಳ ವೆಂಕಟರಮಣ ದೇವಸ್ಥಾನದ್ದು ಚಿನ್ನದ್ದು ಒಳಗೆ ದೇವರದ್ದು ಮಂಟಪ ಎಲ್ಲ ನಾವೇ ಮಾಡಿದ್ದು.
ಹಾಂ ಹಾಂ, ಓಹೋ ಹೋ ಹೋ,
ಆಗ ಒಂದು ನಮಗದು ಯೋಗ ಒಂದು ಸಿಕ್ಕಿತು ಅಲ್ಲಿದ್ದು ಮಾಡುವಂಥದ್ದು.
ಖಂಡಿತ ದೇವ್ರದೇ, ಹೌದು
ಹೌದು, ನಮ್ಮ ಊರಿದ್ದು ಕೆಲಸ ಸಿಕ್ಕಿದ್ರೆ ಅದು ದೊಡ್ಡ ವಿಷಯ.
ಹೌದು, ತುಂಬ ಪ್ರೀತಿ. ಹೌದು, ಎಲ್ಲ ಎಲ್ಲೆಲ್ಲಿ ನಿಮಗೆ ಸನ್ಮಾನ ಮಾಡಿದ್ರು, ಊರಲ್ಲಿ ಸನ್ಮಾನ ಮಾಡಿದ್ರೆ ಅದೊಂದು ವಿಶೇಷ ಇರ್ತದೆ ಆ ಗೌರವ.
ಹೌದು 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 ಹೌದು
ಯಾಕೆ ದೀಪದ ಅಡಿಗೆ ಕತ್ತಲೆ ಅಂತ ಒಂದು ಅದು ಹೋಗಬೇಕು ಫಸ್ಟಿಗೆ, ಅದು ಆಗ್ತದೆ ಅಲ್ಲಿಗೆ.
ಹಾಂ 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 ಹೌದು.
ಸರಿ,
ಈಗ ಮೊನ್ನೆ ಮಾರಿಗುಡಿದ ದೇವರ ಮಂಟಪ ಮತ್ತು ಬಾಗಿಲು, ಚಿನ್ನದ ಬಾಗಿಲು, ಬೆಳ್ಳಿಯ ದಳಿ ಅದೆಲ್ಲ ನಾವೇ ಮಾಡಿದ್ದು.
ಹಾಂ ಹಾಂ, ಹೌದೌದು, ಅದು ದೊಡ್ಡ ಕೆಲಸಗಳು. ಹೌದೌದು ಹೌದೌದೌದು, ಹಾಂ ಹಾಂ, ಓಹೋ, ಹಾಂ ಹಾಂ, ಎಲ್ಲ ಮಾಡಿದಿರಿ.
ಹೌದು ಹೌದು
ಇರಲಿ, ಒಳ್ಳೆ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಸಮಾಜಕ್ಕೆ. ಇದು ಮತ್ತು ಶಾಶ್ವತ ಕೆಲಸಗಳು, ಇದು ಮತ್ತು ನಿಮ್ಮ ಹೆಸರು ಅಳಿದು ಹೋಗುವಂಥ ಕೆಲಸಗಳಲ್ಲ. ಈಗ ದೇವಸ್ಥಾನದಲ್ಲಿ ಕೆಲಸ ಮಾಡಿಟ್ಟಿದ್ರೆ ದೇವರಿಂದಲೂ ಪ್ರೀತಿ ಆಗ್ತೀರಿ, ಇದು ಶಾಶ್ವತವೂ ಆಗಿರ್ತದೆ.
ಹಾಂ
ಇಂಥ ಕೆಲಸಗಳನ್ನು ಮಾಡ್ತಾ ಇದ್ರಿ ಇವತ್ತು. ನಿಮ್ಮದು ವಿಶೇಷ ಹವ್ಯಾಸಗಳು ಅಥವಾ ಇತ್ಯಾದಿ ಸಮಾಜಮುಖಿ ಕೆಲಸಗಳಲ್ಲಿ ನೀವು ತೊಡಗಿಕೊಂಡಿದ್ದೀರಿ, ಅದರ ಬಗ್ಗೆ ಹೇಳಿ.
ಹಾಂ
ನೀವು ಶಾಲೆಗೆ ತುಂಬ ಎಲ್ಲ ಕೆಲಸಗಳನ್ನು ಮಾಡಿದ್ದೀರಿ, ಇದರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ನಾವು ಕಲಿತ ಗುರುಕುಲ ಶಾಲೆ.
ಗುರುಕುಲ ಶಾಲೆಗೆ ಅತ್ಯಂತ ಇತಿಹಾಸ ಇದಾಗಿದ್ದು, ಹೌದು, ದೊಡ್ಡ ದೊಡ್ಡ ವಿದ್ಯಾರ್ಥಿಗಳು ಇಲ್ಲಿಂದ ಹೊರಹೊಮ್ಮಿದ್ದಾರೆ.
ಹೌದು ಹೌದು ಹೌದು, ಒಂದು 73 ವರ್ಷ ಹಳೆಯ ಶಾಲೆ.
ಪ್ರಭಾಕರ್ ಜೊತೆ ದೊಡ್ಡ ಕಲಾಕಾರರೇ ಹೊರಹೊಮ್ಮಿರುವಂಥ ಈ ಶಾಲೆ, ಇದರ ಬಗ್ಗೆ ಸ್ವಲ್ಪ.
ಹೌದು, ಒಂದು 73 ವರ್ಷದಿಂದ ನಡೀತಾ ಇರುವ ಶಾಲೆ.
ಓ ಓ ಓ, ಅಮೃತ ಮಹೋತ್ಸವ.
ಕನ್ನಡ ಹೌದು, ಅದಕ್ಕೆ ಹತ್ರ ಹತ್ರ ಬಂದಿದ್ದೇವೆ ಈಗ.
ಹ್ಞೂ, ಹಾಂ, ಹೌದೌದು, ಹಾಂ ಹಾಂ,
ಈಗ ಎಲ್ಲ ಹೆತ್ತವರಿಗೆ ಇಂಗ್ಲೀಷ್ ಮೀಡಿಯಂನ ಒಲವೇ ಜಾಸ್ತಿ ಇರುವ ಈ ಸಂದರ್ಭ, ಈ ದಿನಗಳಲ್ಲಿ.
ಒಲವೇ ಜಾಸ್ತಿ ಇರುವ ಈ ದಿನಗಳಲ್ಲಿಯೂ ಹೌದು ದೊಡ್ಡ ಇದು ಸೆಳೆತಕ್ಕೆ,
ಮತ್ತು ಇನ್ನೊಂದು ಏನಂದರೆ, ಅನುದಾನಿತ ಶಾಲೆಗಳಿಗೆ ಯಾವುದೇ ಪ್ರೋತ್ಸಾಹ ಸರ್ಕಾರದಿಂದ ಇಲ್ಲ.
ಹೌದು, ಅದು ವಿಪರ್ಯಾಸ.
ಅಂಥ ಸಂದರ್ಭದಲ್ಲಿ ನಾವು ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿಕೊಂಡು, ದಾನಿಗಳು ಎಲ್ಲ ಸೇರಿಸಿಕೊಂಡು ಶಾಲೆಯೊಂದು ನಡೀತಾ ಇದ್ದೇವೆ.
ಹಾಂ, ಹ್ಞೂ, ಹಾಂ ಹಾಂ, ಓ,
ನಾನು ಸಂಚಾಲಕನಾಗಿ ಮತ್ತು ಗಜಾನನ್ ಮರಾಠೆಯವರು ಅಧ್ಯಕ್ಷರಾಗಿ ಒಂದು ಉತ್ತಮ ರೀತಿಯಲ್ಲಿ ಶಾಲೆ ನಡೀತಾ ಉಂಟು.
ಹಾಂ ಹಾಂ, ನಡೀತಾ ಇದೆ.
ಪ್ರತಿ ಕ್ಲಾಸಿಗೊಬ್ಬ ಟೀಚರ್, ಹೀಗೆಲ್ಲ ಒಂದು ಸುಸಜ್ಜಿತವಾಗಿ ಶಾಲೆ ನಡೀತಾ ಇದೆ.
ಓ, ಗೊತ್ತಾಯಿತು, ವ್ಯವಸ್ಥಿತವಾಗಿ ನಡೀತಾ ಇದೆ.
ಹೌದು ಹೌದು.
ಆಯ್ತು,
ಮತ್ತು ನಮ್ಮ ಶಾಲೆಯ ಮಕ್ಕಳು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಾ ಕಾರಂಜಿಗಳಲ್ಲಿ ಎಲ್ಲ ಪ್ರಥಮ, ದ್ವಿತೀಯ ಬಹುಮಾನಗಳನ್ನು.
ಹ್ಞೂ ಹಾಂ ಭಾಗವಹಿಸಿ ಒಳ್ಳೆಯ ಬಹುಮಾನ ಅಂದರೆ ಒಳ್ಳೆಯ ವಿದ್ಯಾಭ್ಯಾಸ ಇದೆ ಇಲ್ಲಿ.
ಹೌದು, ಒಳ್ಳೆಯ, ಹೌದು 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 ಹೌದು, ನಾವು ಹೌದು
ಹೌದು, ಎಸ್. ಹಳ್ಳಿಯ ಶಾಲೆ ಇಲ್ಲ ಇದ್ರೆ ಬಿದ್ದು ಹೋಗುವಂತ. ಈಗ ಮೇಲ್ಗಡೆ ಎಡಪಾಡಿ ಶಾಲೆ ಅಂತೂ ಬಿದ್ದೇ ಹೋಯಿತು, ಕನ್ನಡ ಶಾಲೆ.
ಹೌದು, ಹಾಗೆ ನಾವು ಕಲಿತ ಶಾಲೆಯನ್ನು ಮುಂಚೆ ಹೌದು ಅಭಿಮಾನ, ಮತ್ತು ಎಲ್ಲ ಡೋನರ್ಸ್ಗಳದ್ದು ಸಹಕಾರ, ಅದು ಕೂಡ ದೊಡ್ಡ ವಿಷಯವೇ.
ಹೌದು ಹೌದು. ಹಾಂ, ಅಭಿಮಾನ ಇದೆ, ಗೊತ್ತಾಯಿತು, ಎಲ್ಲರ ಅಭಿಮಾನ ಇದೆ.
ಅಂದರೆ ವರ್ಷಕ್ಕೆ ನಮಗೆ ಇಡೀ ವರ್ಷಕ್ಕೊಂದು 15 ಲಕ್ಷದವರೆಗೆ ಖರ್ಚು ಬರ್ತದೆ.
ಖಂಡಿತ ಖಂಡಿತ ಅವ್ರಿಗೆ ಕೊಡಬೇಕಂತೇಳಿ. ಓ ಹೋ ಹೋ ಹೋ,
ದೇವರ ದಯೆಯಲ್ಲಿ ಇಷ್ಟರವರೆಗೆ ನಮಗೆ ದುಡ್ಡು ಕಡಿಮೆ ಅಂತೇಳಿ ಆಗಲಿಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇನ್ನೂ ಕಡಿಮೆ ಆಗ್ತದೆ ಆಗ್ತದೆ ಅಂತ ಹೇಳುವಾಗ ಯಾರಾದರೂ ಒಬ್ಬರು ಡೋನರ್ ರೆಡಿ ಆಗ್ತಾರೆ, ಏನೋ ನಡೀತಾ ಉಂಟು.
ರೆಡಿಯಾಗಿರ್ತಾರೆ, ಒಳ್ಳೆಯದು.
ಅದು ಆ ಸರಸ್ವತಿಯ ಕೃಪೆ ಅಂತೇಳಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಗೊತ್ತಾಯಿತು ಗೊತ್ತಾಯಿತು. ಖಂಡಿತ ಖಂಡಿತ, ಹೌದು, ಎರಡು ಮಾತಿಲ್ಲ.
ಹೌದು,
ಇನ್ನು ಬೇರೆ ನಿಮ್ಮ ದೇವಸ್ಥಾನ, ಪರಶುರಾಮ ದೇವಸ್ಥಾನದಲ್ಲಿ ನೀವು ಮಾಡಿರುವಂಥ ಸೇವೆಗಳು, ಅಲ್ಲಿಯ ಇದು.
ರಾಮ ದೇವಸ್ಥಾನದಲ್ಲಿ ಅದು ನಮ್ಮದೇ ದೇವಸ್ಥಾನ ಅಲ್ಲ ಅಲ್ಲಿ.
ಹೌದೌದು,
ಹೌದು, ಅಲ್ಲಿ ಯಾವ ಅವಕಾಶ ಸಿಗ್ತದೆ ಆ ಕೆಲಸವನ್ನು ಮಾಡೋದು.
ಮಾಡ್ತಾ ಇತ್ತು.
ಹೌದು, ಹಾಗೆ
ಖಂಡಿತ. ಬಾಕಿ ನಿಮ್ಮದು ಸಮಾಜ ಮುಖಿ ಚಟುವಟಿಕೆಗಳು ಆದರೂ
ಬೇರೆ ಏನೂ ಇಲ್ಲ, ಬೇರೆ ಏನು ಸಮಾಜಮುಖಿಯಾಗಿ ಏನೂ ಇಲ್ಲ.
ಮಾಡ್ತಾ ಇದ್ದೀರಲ್ಲ.
ಹಾಂ, ಈಗ ಕೆಲಸ ಶುರು ಮಾಡಿ ನಾವೊಂದು 25 ವರ್ಷ ಆಯಿತು.
ಓ, ಬೆಳ್ಳಿ ಹಬ್ಬ ಮಹೋತ್ಸವದಲ್ಲಿ ಇದ್ದೀರಿ ನೀವು, ಒಳ್ಳೆಯದು.
ಹೌದು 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 ಹೌದು, ಇದೊಂದು ದೇವರು ನಡೆಸಿದರೆ ಸಾಕು.
ಹಾಂ ಹಾಂ ಹಾಂ, ನಡೆಸ್ತಾರೆ ದೇವರು.
ಹೌದು ಹಾಂ,
ಏನು ನೀವು ಮಾಡಿರುವಂಥ ಕರ್ತವ್ಯಗಳು ಸರಿಯಾಗಿರುವಾಗ ಅದು ನಡೀತದೆ. ಈಗ ಮುಂದಿನ ಯೋಜನೆಗಳೇನು ಏನಾದರೂ ಮಾಡಿಕೊಂಡಿದ್ದೀರಿ?
ಯೋಜನೆ ಅಂತೇನಿಲ್ಲಪ್ಪ, ನಮಗೆ ಕೆಲಸ ಬಂದ ಹಾಗೆ ನಾವು ಮಾಡಿಕೊಡೋದು ಅಷ್ಟೇ.
ಹ್ಞೂ, ಮಾಡ್ತಾ ಇದ್ದೀರಿ.
ಹೌದು ಹೌದು.
ಒಳ್ಳೆಯದು ಸುಧಾಕರ್ ಡೋಂಗ್ರೆ ಅವರೇ. ಹೊಸ ಯುವಕರಿಗಾಗಿ ನಿಮ್ಮ ಒಂದು ಸಂದೇಶವನ್ನು, ಈಗ ನೀವು ತುಂಬ ಬಡತನದಿಂದ ಇವತ್ತು ಒಂದು ಸುಸ್ಥಿತಿಯಲ್ಲಿದ್ದೀರಿ, ನಾಲ್ಕು ಜನ ಗುರುತಿಸುವ ಈ ಲೆವೆಲ್ಗೆ ಬಂದಿದ್ದೀರಿ, ಇದಕ್ಕೆ ಪ್ರೇರಣೆಯಾಗಿ ಹೀಗೆ ಇನ್ನು ಮುಂದೆ ಬೇರೆ ಯುವಕರಿಗೆ ಬರುವವರಿಗೆ ಏನು ಸಂದೇಶ ಕೊಡ್ತಾ ಇದ್ದೀರಿ?
ನಮ್ಮ ಈ ಕುಶಲ ಕೆಲಸಗಳಲ್ಲಿ ಕೆಲಸ ಕಡಿಮೆ ಅಂತೇಳಿ ಇಲ್ಲ, ಒಳ್ಳೆಯ ಕ್ವಾಲಿಟಿ ಕೆಲಸ ಮಾಡುವವರಿಗೆ
ಹ್ಞೂ ಹ್ಞೂ ಸದಾ ಎಸ್ ಬೇಡಿಕೆ ಇರುವಂಥ.
ಸದಾ ಕೆಲಸ ಉಂಟು. ಬೇಡಿಕೆ ಇರುವ ವಿಷಯ ಒಂದು ಜೀವನೋತ್ಸಾಹ ಇರಬೇಕು.
ಹ್ಞೂ ಹಾಂ,
ಇನ್ನೊಂದು ಏನಂದರೆ, ನಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವ ಒಂದು ಮನೋಸ್ಥಿತಿ ಇರಬೇಕು, ಛಲ ಇರಬೇಕು.
ಛಲ ಇರಬೇಕು. ಹ್ಞೂ ಹ್ಞೂ
ಅಂಥ ಛಲ ಇದ್ದವನಿಗೆ ಅವನೊಂದು ಎಳವೆಯಲ್ಲಿಯೇ ಕಲ್ತ ಅಂಥೇಳಿ ಆದರೆ ಅವನಿಗೊಂದು ಒಳ್ಳೆಯ ಸಮಾಜದಲ್ಲಿ ಒಳ್ಳೆಯ ಜೀವನ ನಡೆಸುವಂಥ ಇದು ಉದ್ಯಮ.
ಹ್ಞೂ ಭವಿಷ್ಯ ಭವಿಷ್ಯ ಇದೆ. ಹ್ಞೂ ಹಾಂ
ಹೌದು ಹೌದು, ಉತ್ತಮ ಭವಿಷ್ಯ ಇದೆ. ನನ್ನ ಒಟ್ಟಿಗೆ ಕಲ್ತವ್ರೆ, ನನ್ನ ಒಟ್ಟಿಗೆ ನಾನೇ ಕಲಿಸಿದವರು ಒಂದು ಇಲ್ಲಿ 7-8 ಯೂನಿಟ್ಗಳು ಉಂಟು ಇಲ್ಲಿ.
ಹಾಂ ಹ್ಞೂ ಓಹೋ ಹೋ ಹೋ,
ಅವರೆಲ್ಲ ಈಗ ಉತ್ತಮ ಜೀವನ ನಡೆಸ್ತಾ ಇದ್ದಾರೆ.
ಹಾಂ, ಎಲ್ಲ ಸ್ವಂತ ಆಗಿದ್ದಾರೆ ಅವರು ಕೂಡ.
ಹೌದು, ಸಂತೃಪ್ತ ಜೀವನ ನಡೆಸ್ತಾ ಇದ್ದಾರೆ ಅಂತೇಳಿ ಹೇಳಲಿಕ್ಕೆ ಭಾರಿ ಸಂತೋಷ ಆಗ್ತದೆ.
ಗೊತ್ತಾಯಿತು.
ಹಾಗೆ ಈಗ ಕೂಡ ಹೊಸ ಹುಡುಗರು ನಿಜವಾಗಿ ಬಂದರೆ, ಹುಡುಗರು ಅಥವಾ ಹುಡುಗಿಯರು, ಈಗ ಎಲ್ಲರೇ ಸಮಾನತೆ ನೋಡಿ.
ಬರುವುದಾದರೆ ಯಾರು ಬಂದರೂ ಅವಕಾಶ ಎಲ್ಲ ಸಮಾನ ಸಮಾನತೆ.
ಹೌದು ಹೌದು. ಹಾಗಾಗಿ ಅಂದರೆ ಈಗ ಬರುವವರೇ ಇಲ್ಲ.
ಹೌದು, ಇವತ್ತೇನು
ಈಗ ಏನಾಗಿದೆ ಅಂದರೆ ಶಿಕ್ಷಣ ಪದ್ಧತಿಯ ಬದಲಾವಣೆಯಿಂದಾಗಿ ಯಾರನ್ನು ಪಾಸ್ ಫೈಲ್ ಮಾಡುವ ವಿಷಯವೇ ಇಲ್ಲ.
ಹೌದು, ಗೊತ್ತಾಯ್ತು. ಬೇರೆ. ಹೌದು ಹೌದು, ಇಲ್ಲ,
SLCವರೆಗೆ ಪಾಸೇ ಮಾಡ್ತಾರೆ.
ಹೌದು
ಹಾಗಾಗಿ ಏನಾಗ್ತಾರೆ ಅಂದರೆ, ಮುಂಚೆ ಆದರೆ ಹೇಗೆ ಸ್ವಲ್ಪ ಕಲೀಲಿಕ್ಕೆ ದಡ್ಡ ಅಂತೇಳಿ ಅಲ್ಲ, ಅವನಿಗೆ ಆ ಶಿಕ್ಷಣ ಹತ್ತುದಿಲ್ಲ ಅಂತೇಳಿ ಅಷ್ಟೇ ಬಿಟ್ಟರೆ ಅಂಥ ಹುಡುಗರೆಲ್ಲ ಬರ್ತಿದ್ರು ಮುಂಚೆ.
ಹೌದು ಹೌದು, ಹೌದು, ಆ ದಾರಿ ಆಗುವುದಿಲ್ಲ. ಬರ್ತಿದ್ರು,
ಈಗ ಏನಾಗಿದೆ ಅಂದರೆ ಮಿನಿಮಮ್ ಕ್ವಾಲಿಫಿಕೇಷನ್ ಡಿಗ್ರಿವರೆಗೆ ಅದು ಹೇಗಾದರೂ ಹೇಳ್ಕೊಂಡು ಹೋಗ್ತದೆ.
ಹೇಳ್ಕೊಂಡು ಹೋಗ್ತದೆ.
ಹೌದು, PUCಯಲ್ಲಿಯೂ ಗ್ರೇಸ್ ಮಾರ್ಕ್ ಇನ್ನೊಂದು ಅಂತ ಹೇಳಿಕೊಂಡು ಪಾಸ್ ಮಾಡ್ತಾರೆ.
ಹೌದು ಹೌದು ಹೌದು,
ಇನ್ನು PUC ಕಲ್ತವ ಎಂಥದ್ದು ಅಲ್ಲಿಗೆ ಬಿಡುದು ಅಂತೇಳಿ ಅವನನ್ನು ಡಿಗ್ರಿಗೆ ಕಳಿಸ್ತಾರೆ.
ಎಡವುದಿಲ್ಲ. ಹೌದು ಹೌದು. ಮತ್ತೆ ಮುಂದೆ ಹೋದ್ಮೇಲೆ ಹಿಂದೆ ತಿರುಗಿ ನೋಡುವ ಕೆಲಸವೇ ಇಲ್ಲ.
ಹೌದು ಹೌದು. ಆಗ ಅಲ್ಲ, ಏನಾಗ್ತದೆ ಅಂದರೆ ನಮ್ಮ ಈ ಇಂಥದ ಈ ಕರಕುಶಲ ಅಲ್ಲ, ಯಾವುದೇ ಯಾವುದೇ ಒಂದು ಕರಕುಶಲ ಕೆಲಸ ಇರಲಿ, ಇಂಥ ಕಲೆಗಳು ಒಂದು ಹೌದು, ಯಾವುದು ಕಲಿಯುವುದಿದ್ರು ಅದು ಸಣ್ಣ ಪ್ರಾಯದಲ್ಲಿ ಕಲಿತ್ರೆ ಅದು ಒಂದು ಶಾಶ್ವತ ಆಗಿ ಇರ್ತದೆ, ಅಥವಾ ಅವರಿಗೆ ಅದು ಬೇಗ ಗ್ರಾಸ್ಪ್ ಆಗ್ತದೆ.
ಹೌದು. ಹಾಂ, ಕರಕುಶಲ ಕೆಲಸಗಳೆಲ್ಲ. ಹೌದು ಹೌದು. ಜಾನಪದೀಯ ಕಲೆಗಳೆಲ್ಲ ನಶಿಸಿ ಹೋಗ್ತಾ ಇವೆ. ಹಾಂ, ಅದೇ ಅದೇ ಅದೇ, ಶಾಶ್ವತ ಇರ್ತದೆ. ಹೌದು, ಮನದಟ್ಟಾಗ್ತದೆ. ಹೌದು ಹೌದು, ಆಗುವುದಿಲ್ಲ.
ಹೌದು, ಏನಾಗ್ತದೆ ಅಂದರೆ ಡಿಗ್ರಿಯೆಲ್ಲ ಆಗುವಾಗ ಒಂದು ಅವನಿಗೆ ಒಂದು 21 ವರ್ಷ ಅದು ಆಗ್ತದೆ.
ಹೌದು, ಆಗಿರ್ತದೆ ಅವನ ಆ ಇದು ಫಾಸ್ಟ್ ಇದೆಲ್ಲ ಮತ್ತೆ ಆಗುವುದಿಲ್ಲ.
ಹೌದು, ಹೌದು, ಆ ಗ್ರಾಸ್ಪಿಂಗ್ ಪವರ್ ಕಡಿಮೆ ಆಗಲಿಕ್ಕೆ ಕಲಿಯೋರು ಯಾವ ಏಜಿನಲ್ಲಿಯೂ ಕಲಿತಾರೆ, ಆ ವಿಷಯ ಅಲ್ಲ.
ಹೌದು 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 ಹೌದು, ಕಡಿಮೆ ಆಗಲಿ ಶುರುವಾಗ್ತದೆ.
ಇನ್ ಜನರಲ್ ಆಗಿ ಹೌದು ಹೌದು, ಅವರು ಸಣ್ಣ ಇದರಲ್ಲಿ ಕಲಿತ್ರೆ ಹೌದು.
ಕಲಿಬೋದು ಆ ವಿಷಯ. ಹೌದು, ಜನರಲ್ ಆಗಿರುವಂಥದ್ದು ಈ ಥರ. ಹೌದು, ಎಳವೆಯಲ್ಲೇ ಆಗಬೇಕು ಅದು.
ಮತ್ತು ನಮ್ಮದು ಹಾರ್ಡ್ ವರ್ಕಿಂಗ್, ಅದರಲ್ಲಿ ನಾನೊಂದು 2 ಗಂಟೆ 3 ಗಂಟೆ ಕೆಲಸ ಮಾಡಿ ಸಂಪಾದನೆ ಮಾಡ್ತೇನೆ ಅಂತೇಳಿ ಎಣಿಸಿದರೆ ಅದು ಆಗುವುದಿಲ್ಲ.
ಹೌದು. ಹ್ಞೂ ಹ್ಞೂ, ಆಗುವುದಿಲ್ಲ.
ನಾವೊಂದು ಈಗ IT BT ಅವರಿಗಾದರೆ ಏನು 12-13 ಗಂಟೆ ಅವರಾದರೂ ಕೆಲಸ ಮಾಡಲೇಬೇಕು.
ಹೌದು ಹೌದು ಹೌದು, ಇದೆ ಇದೆ, ಮಾಡಲೇಬೇಕು. ಅದು ಟೈಪ್ ಬೇರೆ ಅಷ್ಟೇ ಅಷ್ಟೇ.
ನಾವು ಕೂಡ ಹೌದೌದು, ನಾವು ಕೂಡ ಅದೇ ಥರ ಒಂದು 13-14 ಗಂಟೆ ಕೆಲಸ ಮಾಡಿದರೆ ಅಂತೇಳಿ ಒಂದು ಉತ್ತಮ ಜೀವನ ಖಂಡಿತವಾಗಿ ನಡೆಸ್ಬೋದು.
ಹಾಂ, ಮಾಡಿದರೆ ನಡೆಸಲಿಕ್ಕೆ ಸಾಧ್ಯ ಸಾಧ್ಯ.
ಯಾರಾದರೂ ಆಸಕ್ತರು ಇದ್ದರೆ ನಾವು ಕಲಿಸಲಿಕ್ಕೆ ಯಾವಾಗಲೂ ರೆಡಿಯೇ ಇದ್ದೇವೆ.
ಸದಾ ಸಿದ್ಧರಿದ್ದೀರಿ.
ಹೌದೌದು, ನಾವು
ಎಲ್ಲ ಯುವಕರಿಗೆ ಯುವತಿಯರಿಗೆ ಇದೊಂದು ದೊಡ್ಡ ಅವಕಾಶ, ಅಪರ್ಚುನಿಟಿ. ಯಾವಾಗ ಸ್ವಂತ ಉದ್ಯಮವನ್ನು ಆರಂಭಿಸಿ ದೇಶದ ಮೇಕ್ ಇಂಡಿಯಾದಲ್ಲಿಯೂ ನೀವು ಭಾಗವಹಿಸಿದಂತ ಆಗ್ತದೆ.
ಹೌದು ಆಗ್ತದೆ, ಖಂಡಿತ ಆಗ್ತದೆ.
ಅಂಥದಕ್ಕೆ ಇವರು ಅವಕಾಶ ಮಾಡಿಕೊಡ್ತಾರೆ. ಯಾರಾದರೂ ಇದ್ದರೆ ಇವರಿಗೆ ಸಂಪರ್ಕಿಸಿರಿ. ಸರ್, ನಿಮ್ಮ ಸಂಪರ್ಕ ದೂರವಾಣಿ ಒಂದು ಸ್ವಲ್ಪ ಹೇಳಿಬಿಡಿ ಅವರಿಗೆ, ಗ್ರಾಹಕರಿಗೆ. ಸರಿ.
9448824353 ಇದು ನನ್ನ ಮೊಬೈಲ್ ನಂಬರ್.
ಹಾಂ
ಇದಕ್ಕೆ ಸಂಪರ್ಕ ಮಾಡಿದರೆ ವಿವರ ತಿಳಿಸ್ತೇವೆ ನಾವು.
ಸರ್, ಇಲ್ಲಿಯವರೆಗೆ ನಮ್ಮೊಂದಿಗೆ ನೀವು ಭಾಗವಹಿಸಿ ನಿಮ್ಮ ಅಮೂಲ್ಯ ಸಮಯವನ್ನು ನಮಗೆ ಕೊಟ್ಟು ಮನದಾಳದ ಮಾತಿನಲ್ಲಿ ತುಂಬ ಅನುಭವದ ವಿಚಾರಗಳನ್ನು ನಮ್ಮ ವೀಕ್ಷಕರಿಗಾಗಿ ಹಂಚಿಕೊಂಡಿರುವುದಕ್ಕಾಗಿ ನಿಮಗೆ ಅನಂತ.